Hi, very good evening dear my dear lovely friends, family members. ಎಲ್ಲರೂ ಹೇಗಿದ್ದೀರಾ? I think ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೋತೀನಿ. Once again welcome back my YouTube channel Swetha Adugey Mane. ಯಾರಿನ್ನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ನನ್ನ ಹೊಸ ನ್ಯೂ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಒಂದು ಸಿಂಪಲ್ ವ್ಲಾಗ್ ಆಗಿರುತ್ತೆ. ಖುಷಿ ಏನಕ್ಕೆ, ಏನು ಸ್ಪೆಷಲ್? ಈಗ ಸಂಜೆ 4 ಗಂಟೆ ಕರೆಕ್ಟಾಗಿ ಉರಿ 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 ಬಿಸಿಲು. ಓ ಗಾಡ್, ಬಿಸಿಲು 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 ಸಾಕಾ. ಮೈಸೂರು 40 ಡಿಗ್ರಿ ಸೆಲ್ಸಿಯಸ್ ಇದೆ. ನಿಮ್ಮೂರಲ್ಲಿ ಎಷ್ಟಿದೆ ಕಮೆಂಟ್ ಮಾಡಿ. ಒನ್ಸ್ ಅಗೈನ್ ನಿಮಗೆ ತಮ್ಲೈನ್ ನೋಡಿದರೆ ಗೊತ್ತಿರುತ್ತೆ ಇದು ಯಾವ ವಿಡಿಯೋ, ಯಾವ ಥರ ವಿಡಿಯೋ ಅಂತ. Welcome back to my YouTube channel ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ರೆಡಿ ಆಗಿದ್ದೀನಿ, ಸಿಂಪಲಾಗಿ ಒಂದು ಕಾಟನ್ ಡ್ರೆಸ್ ಹಾಕೊಂಡಿದ್ದೀನಿ, ಒಂದು ಕುರ್ತಾ ವೇಲ ಪ್ಯಾಂಟ್. ಸೊ ಬೇಗ ಬೇಗ ರೆಡಿ ಆಗಿದ್ದೀನಿ. ಒಂದು ಬಫ್ ಮಾಡಿಕೊಂಡು ಸಿಂಪಲಾಗಿ ಸ್ವಲ್ಪ ಹೂವು ಎಲ್ಲ ಇತ್ತು ಮುಡ್ಕೊಂಡಿದ್ದೀನಿ. ಯಾಕಪ್ಪ ಅಂದರೆ ಅಮ್ಮ ಮನೆಗೆ ಹೋಗ್ತಾ ಇದ್ದೀನಿ. ಅಮ್ಮ ಮನೆ ವ್ಲಾಗ್ ಆಫ್ಟರ್ ಲಾಂಗ್ ಗ್ಯಾಪ್, ತಿಂಗಳುಗಳ ಮೇಲೆ ಆಯಿತು. ಸುಮಾರು ಜನ ಕೇಳ್ತಾ ಇದ್ರಿ ಯಾಕೆ ಸಿಸ್ ಹಾಲಿಡೇಸ್ಗೆ ಅಮ್ಮ ಮನೆಗೆ ಹೋಗಲ್ವಾ ಅಂತ. ಎಸ್, ಅಫ್ಕೋರ್ಸ್ ಹೋಗ್ತಾ ಇದ್ದೀವಿ. ಒಂದು ವಾರ ಇರೋಕ್ಕಾಗಲ್ಲ, ಕೆಲಸಗಳಿದೆ. ಸ್ಕೂಲ್ದು ಸ್ವಲ್ಪ ವಿಕ್ಕಿದು ಸ್ಕೂಲ್ದು, ಇವಳ್ದು ಮತ್ತು ಯೂನಿಫಾರ್ಮ್ಸ್, ಬುಕ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೋಬೇಕಾಗಿದೆ. ಲಾಸ್ಟ್ ಡೇಟ್ ಕೂಡ ಕೊಟ್ಬಿಟ್ಟಿದ್ದಾರೆ. Sorry sorry sorry, I'm extremely sorry. Video ಏನಾದರೂ ಡಿಲೇ ಆಗಿ ಬಂದರೆ ಪ್ರೀತಿ ಕೊಡಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಎಡಿಟ್ ಮಾಡೋಕ್ಕೆ ಟೈಮ್ ಆಗ್ತಾಯಿಲ್ಲ ನನಗೆ. ಸುಮಾರು ಜನ ಬೇಜಾರು ಮಾಡ್ಕೋತಾ ಇದ್ದೀರಾ ವೀಡಿಯೋ ಡಿಲೇ ಆಗ್ತಾಯಿದೆ ಅಂತ. ಸಾರಿ ಫಾರ್ that, ಅದಕ್ಕೆ ಒಂದು ರೀಸನ್ ಎಕ್ಸ್ಟ್ರೀಮ್ಲಿ ಸಾರಿ ಅಂತ ಹೇಳ್ತಾ ಬನ್ನಿ ಹೊರಡೋಣ. ಎಲ್ಲ ಕೆಲಸ ಆಯಿತು, ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ. ಇನ್ನು ಬರೋ ಅಷ್ಟರಲ್ಲಿ ಮನೆ ಯಾವ ಕತೆ ಆಗಿರುತ್ತೋ ನಂಗಂತೂ ಗೊತ್ತಿಲ್ಲ. ಇವತ್ತು ವಾರ ಮಂಡೇ ಆಯಿತಾ, ಎಲ್ಲ ಬೆಡ್ ಸ್ಪ್ರೆಡ್ಸ್ ಎಲ್ಲ ಚೇಂಜ್ ಮಾಡಿ, ವಾರ ಮಾಡಿ, ಪೂಜೆ ಮಾಡಿ, ದೀಪ ಎಲ್ಲ ಹಚ್ಚಿಟ್ಟು, ಗಣಕಲು ಹೂವು ಮಲ್ಲಿಗೆ ಹೂವು ಎಲ್ಲ ಹಾಕಿ ಪೂಜೆ ಮಾಡಿ ಪ್ರತಿಯೊಂದು. ಯಾಕಂದರೆ ಇನ್ನು 2 ಡೇಸ್ 3 ಡೇಸ್ಗೆ ರಾಮನವಮಿ ಇದೆ, ಶ್ರೀರಾಮನವಮಿ ನಾವಿರೋದಿಲ್ಲ. ಹಾಗಾಗಿ ಎಲ್ಲ ಇವತ್ತೇ ನೆಮ್ಮದಿಯಾಗಿ ಪೂಜೆ ಮಾಡಿದ್ದೀನಿ. ಯಾಕೆ ನಾನು ಹಿಂದಿಂದನೇ ಬರ್ತಾ ಇದೀಯಾ? ಹಾಂ, ಏನು ಹೇಳು? ಯಾಕೋ ಹಿಂದೆ ಏನು ನೀರು ತಂಬ ಸ್ವಲ್ಪ ಕುಡಿಯೋಕ್ಕೆ. ಯಾಕೋ ನಾನು ಹಿಂದಿಂದ ಸುತ್ತವಳೆ, ಖುಷಿ ಆಗ್ಬಿಟ್ಟವಳೆ. ಮಧ್ಯಾಹ್ನದಿಂದ ಮಲ್ಕೊಂಡು ಇಲ್ಲ. ಅಮ್ಮ ಮನೆಗೆ ಹೋಗ್ತಾ ಇದ್ದೀವಿ, ಅಜ್ಜಿ ಮನೆ ಅಮ್ಮಮ್ಮ ಮನೆಗೆ ಹೋಗ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ಮಕ್ಳಿಗೇನೋ ಒಂಥರ ಖುಷಿ ಅಲ್ವಾ. ಸೊ ಹಾಗಾಗಿ ಸಾರಿ, ಬಿಸಿಲಿಗೆ ಬಿಸಿನೀರು ಕುಡಿಯೋಕ್ಕಾಗಲ್ಲ, ತಣ್ಣೀರು ಕುಡಿದು ಕುಡಿದು ಜ್ಯೂಸ್ ಅಂತೆ, ನಿಂಬೆಹಣ್ಣು ಶರ್ಬತ್ ಅಂತೆ, ಕಲ್ಲಂಗಡಿ ಜ್ಯೂಸ್ ಅಂತೆ ಅಂತೆಲ್ಲ ಕುಡಿದು ಕುಡಿದು ಗಂಟ್ಲಿಗೆ ಇಚ್ಚಿಂಗ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಎಲ್ಲ ಕೆಲಸ ಮುಗಿಸಿದ್ದೀನಿ. ವಾರ ಪೂಜೆ ಎಲ್ಲ ಮನೆಯೆಲ್ಲ ನೀಟ್ ಮಾಡಿ ಕ್ಲೀನ್ ಮಾಡಿದ್ದೀನಿ. ಇನ್ನು ಬರೋಷ್ಟರಲ್ಲಿ ಮನೆ ಯಾವ ಗತೆ ಆಗಿರುತ್ತೋ ಗೊತ್ತಿಲ್ಲ ನಿಜಕ್ಕೂ. ಸೊ ಸತೀಶ್ಗೆ ಊಟ ಕೊಟ್ಟು ಮುದ್ದೆ ಮಾಡಿ ಊಟನೂ ಕೊಟ್ಟೆ, ಹಾಲು ಕಾಯಿಸ್ಕೊಟ್ಟಿದ್ದೀನಿ. ಆರಾಮ್ಸೆ ಟಿವಿ ನೋಡ್ತಾ ಇದ್ದಾರೆ. ನಾನು ಕಾಪಿರೈಟ್ ಕ್ಲೇಮ್ ಆಗುತ್ತೆ ಅಂತ ಈಚೆ ಕಡೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ನೋಡಿ, ದೇವ್ರ ಮನೆಗೆ ಹಾರ ಎಲ್ಲ ತೋರಣ ಎಲ್ಲ ಹಾಕಿ ಇವತ್ತೇ ರಾಮನವಮಿ ಥರ ಮಾಡಿಬಿಟ್ಟಿದ್ದೀನಿ. ಅಲ್ಲಿ ನೋಡಿ, full busy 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 busy, TV phone ಮುಳುಗೋಗಿದ್ದಾರೆ.
ನಿದ್ದೆ ನಿದ್ದೆ.
ನೋಡಿ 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 ನೋಡಿ, ನೀವು ನೋಡಿ ಟಿವಿ ಸೌಂಡ್ ನೋಡಿ ಎಷ್ಟು ಬರ್ತಾಯಿದೆ ಅಂತ. ಅದಕ್ಕೆ ಈಚೆ ಕಡೆ ಬ್ಯಾಕ್ ಸೈಡ್ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಅಡುಗೆ ಮನೆ ತೋರಿಸ್ತೀನಿ ಬನ್ನಿ. ಏ ಫಸ್ಟ್ ವಾಲ್ ಆಫ್ ಮಾಡೆ, ಒಂದು ನಿಮಿಷ, ಗ್ಯಾಸ್ದು ವಾಲ್ ಆಫ್ ಮಾಡಿಬಿಡ್ತೀನಿ. ನೋಡಿ, ಅಡುಗೆ ಮನೆ ಫುಲ್ಲು ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೀನಿ ಆಯಿತಾ. ಪಾತ್ರೆ ಪ್ರತಿಯೊಂದು ಎಲ್ಲ ತೊಳೆದು ಶಿಂಕಲ್ಲಿ ಎಷ್ಟು ನೀಟಾಗಿ ಇಟ್ಟಿದ್ದೀನಿ ನೋಡಿ. ಇದು ಒಂದು ಬಟ್ಟೆ ಈಚೆ ಹಾಕಬೇಕು, ಇಲ್ಲೇ ಹಾಕಿದ್ರೂ ಪರವಾಗಿಲ್ಲ, ಅದೇನು ಗಲೀಜಾಗಿಲ್ಲ. ಸೊ ಇನ್ನು ಬರೋಷ್ಟರಲ್ಲಿ ಯಾವ ಕತೆ ಆಗಿರುತ್ತೋ ಗೊತ್ತಿಲ್ಲ. ಬಿಡು, ಯಾಕೆ ಬರ್ತಾ ಇಲ್ಲ ಬಿಡು, ಆಫ್ ಮಾಡಾಯಿತು. ಸೊ ಬೆಳಗ್ಗೆಯಿಂದ ಏನೇನಾಯಿತು, ಮಾಮೂಲಿ ಪೂಜೆ ಹೇಗೆ ಮಾಡಿದ್ದೀನಿ ಅಂತ ಸಿಂಪಲಾಗಿ ಒಂದು ವಿಡಿಯೋ ಮಾಡ್ಕೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ. ವಾಕ್ ಹೋಗಿದ್ವಿ ಇವತ್ತು. 7,7500 ಆ್ಯಪ್ನ ಕಂಪ್ಲೀಟ್ ಮಾಡಿದ್ದೀನಿ, ಅಂದರೆ ಸ್ಟೆಪ್ಸ್ನ ಕಂಪ್ಲೀಟ್ ಮಾಡಿದ್ದೀನಿ ಇವತ್ತು. 10 ರೌಂಡ್ ಮಾಡ್ತಾಯಿದ್ದೆ, ಇವತ್ತು 11 ರೌಂಡ್ ಮಾಡಿದ್ದೀನಿ. ಯಾಕಂದರೆ ಇನ್ನು ಒಂದು 5-4 ಡೇಸ್ ವಾಕ್ ಮಾಡೋಕ್ಕಾಗಲ್ಲ. ಹಾಗಾಗಿ ಹೇಗೆ ಕಾಣ್ತಾ ಇದೀವಿ ಇಬ್ಬರು?
ಅಮ್ಮ ಮತ್ತು ನೀನು ಮಾತ್ರ ಮ್ಯಾಚಿಂಗ್ ಮ್ಯಾಚಿಂಗ್.
ಎಲ್ಲ ಮ್ಯಾಚಿಂಗೆ, ಪ್ಯಾಕಿಂಗ್ ಎಲ್ಲ ಆಗಿದೆ, ಎಲ್ಲ ಡನ್, ಪ್ಯಾಕಿಂಗ್ ಎಲ್ಲ ಡನ್. ಸೊ ಹೊರಡೋದು ಒಂದೇ, ನೀವು ಸ್ವಿಚ್ ಬಿಡಬೇಕು, ನಾವು ಹೊರಡಬೇಕು. ಸೊ ಸ್ಟೇಟ್ ಆನ್, ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ. ಮುದ್ದೆ ತಿಂದ್ಬಿಟ್ಟು ಹೊಟ್ಟೆ ಭಾರ ಆಗ್ಬಿಟ್ಟಿದೆ, ರಾಗಿ ಮುದ್ದೆ ನುಗ್ಗೆಕಾಯಿ ಸಾಂಬಾರು. ಸೊ ಬನ್ನಿ ಹೊರಡೋಣ. ಮಿಕ್ಕಿದೆಲ್ಲ ಕೆಳಗಡೆ ಗೋಡನ್ ಕೊಟ್ಟು ಕಳಿಸ್ಬಿಟ್ಟಿದ್ದೀನಿ, ಯಾಕಂದರೆ ಎಲ್ಲ ಸ್ಮೆಲ್ ಬಂದ್ಬಿಡುತ್ತೆ ಅಂತ. ನೋಡಿ, ನನ್ನ ಮಲ್ಲಿಗೆ ಹೂವು ಕೂಡ ಮುಟ್ಕೊಂಡಿದ್ದೀನಿ, ಅವಳು ಮುಟ್ಕೊಂಡಿದ್ದಾಳೆ. ಬೆಳಗ್ಗೆಯಿಂದ ಏನೇನಾಯ್ತು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. Stay on. ಹಾಯ್ ಫ್ರೆಂಡ್ಸ್, ನನ್ನ ರೆಗ್ಯುಲರ್ ವ್ಯೂವರ್ ಆಗಿದ್ದರೆ ಗೊತ್ತಿರುತ್ತೆ, ನನ್ನ ರೊಟೀನ್ 4:30ಗೆ ಸ್ಟಾರ್ಟ್ ಆಗಿದೆ. 1 ಅವರ್ ವಾಕು ಕೂಡ ಬಂದಿದ್ದೀನಿ. ಇವತ್ತು ಇಷ್ಟು ಸ್ಟೆಪ್ಸ್ನ ಕಂಪ್ಲೀಟ್ ಮಾಡಿ ಮನೆಗೆ ಬಂದು ಒಂದು ಲೋಟ ಕಾಫಿ ಮಾಡಿ ಕುಡಿದು ಪೂರಿ ಮಾಡೋಣ ಅಂತ ಪೂರಿ ಹಿಟ್ಟು ಕಲಿಸ್ಕೊಂಡು ಎಲ್ಲ ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ನಾನು ಮೈದಾ ಹಿಟ್ಟು ಯೂಸ್ ಮಾಡಿ ಪೂರಿ ಮಾಡೋದಿಲ್ಲ, ಗೋಧಿ ಹಿಟ್ಟಲ್ಲಿ ಪೂರಿ ಮಾಡೋಂಥದ್ದು. ಪೂರಿಗೆ ಕಾಂಬಿನೇಷನ್ ಚೆನ್ನ ಮಸಾಲ ಕೂಡ ಮಾಡಿದ್ದೆ. ಸೊ ಅದರ ರೆಸಿಪಿ ಇನ್ನೊಂದ್ಸಲ ಖಂಡಿತವಾಗ್ಲೂ ಇನ್ನೊಂದು ಯಾವುದಾದ್ರೂ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಪೂರಿ ಮಾತ್ರ ತುಂಬ ಚೆನ್ನಾಗಾಗಿತ್ತು. ಸತೀಶ್ಗೆ ಪೂರಿ ತಿನ್ನೋದಿಲ್ಲ, ಹಾಗಾಗಿ ಸ್ವಲ್ಪ ಚಪಾತಿ ಕೂಡ ಮಾಡಿದ್ದೆ ಅವ್ರಿಗೆ.
ಎಲ್ಲರಿಗೂ ಒಂಥರ ಆದರೆ ನಮ್ಮ ಮನೇಲಿ ಎರಡೆರಡು ಥರ ಮಾಡಬೇಕು. ಸೊ ನೀವೆಲ್ಲ ಎಷ್ಟು ಥರ ಮಾಡ್ತೀರಾ ಕಮೆಂಟಲ್ಲಿ ಹೇಳಿ. ಪೂರಿ ಮಾತ್ರ ತುಂಬ ಚೆನ್ನಾಗಿತ್ತು. ಸ್ವಲ್ಪ ಜನ ಮೈದಾ ಹಿಟ್ಟು, ಚಿರೋಟಿ ರವೆ ಎಲ್ಲ ಮಿಕ್ಸ್ ಮಾಡ್ತಾರೆ. ನಾನು ಒಂದೊಂದು ದಿನ ಮಿಕ್ಸ್ ಮಾಡ್ತೀನಿ. ಬಟ್ ಇವತ್ತು ನಾನು ಮಿಕ್ಸ್ ಮಾಡಿರಲಿಲ್ಲ, ಯಾಕಂದರೆ ಚಪಾತಿನೂ ಮಾಡಬೇಕಾಗಿತ್ತಲ್ವ, ಅದೇ ಪೂರಿ ಹಿಟ್ಟಿಂದಲೇ ಚಪಾತಿ ಮಾಡೋಣ ಅಂತ ಹೇಳಿ ಪ್ಲೇನ್ ಗೋಧಿ ಹಿಟ್ಟಿಗೆ ಸ್ವಲ್ಪ ಮೊಸರು ಮತ್ತು ಸ್ವಲ್ಪ ಉಪ್ಪಿನ ಪುಡಿ, ಎಣ್ಣೆ ಹಾಕಿ ಕಲಸಿದಂಥದ್ದು. ಚಪಾತಿನೂ ಕೂಡ ತುಂಬ ಸಾಫ್ಟಾಗಿ ಆಗುತ್ತೆ, ಪೂರಿನೂ ಕೂಡ ತುಂಬ ಸಾಫ್ಟಾಗಿ ಆಗುತ್ತೆ. 2 in 1 ಜಾಬ್ನ ನಾನು ಮಾಡ್ತಾಯಿದ್ದೀನಿ. ಎರಡೆರಡು ಯಾರು ಮಾಡ್ತಾರೆ ಅಲ್ವಾ? ಸೊ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಕೊಟ್ಟರೆ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಸೊ ಮಕ್ಳಿಗೂ ಕೂಡ ತಿಂಡಿ ಕೊಟ್ಟೆ. ಇವತ್ತು ನಮಗೆ ವಾರ ಆಗಿತ್ತು, ಮಂಡೇ. ಸೊ ವಾರ ಅಂದರೆ ನಿಮಗೆ ಗೊತ್ತು ಎಷ್ಟು ಕೆಲಸ ಇರುತ್ತೆ, ಏನು ಎತ್ತ ಅಂತ. ನನ್ನ ಮಗ ಯೋಗಾಗೆ ಹೋಗಿದ್ದ, ನನ್ನ ಮಗಳು ತಿಂಡಿ ತಿಂತಾಯಿದ್ಲು. ಸುಮಾರು ಜನ ಅವಳ ಕೈ ಹೇಗಿದೆ ಅಂತಲೂ ಕೂಡ ಕಮೆಂಟ್ ಮಾಡ್ತಾಯಿದ್ರಿ. ಪರವಾಗಿಲ್ಲ, ಕೈ ಇವಾಗ ಎಲ್ಲ ವಾಸಿ ಆಗ್ತಾಯಿದೆ, ಸ್ವಲ್ಪ ಮಾರ್ಕ್ಸ್ ಹಾಗೇ ಇದೆ. ಅವರಿಗೆಲ್ಲ ತಿಂಡಿ ಆದಮೇಲೆ ನನ್ನ ರೆಗ್ಯುಲರ್ ಕೆಲಸ ಅಡುಗೆ ಮನೆ ಕ್ಲೀನ್ ಮಾಡಲೇಬೇಕು. ಯಾಕಂದರೆ ಎಲ್ಲ ಜಿಡ್ಡೆಲ್ಲ ಆರಿರುತ್ತೆ. ಸೊ ಟೈಲ್ಸ್ ಎಲ್ಲನೂ ನೀಟಾಗಿ ಸೋಪ್ ಆಯಿಲ್ ಹಾಕ್ಕೊಂಡು ಸ್ಟವ್, ಗ್ಯಾಸ್ ಕಟ್ಟೆ ಪ್ರತಿಯೊಂದು ತೊಳ್ಕೊತಾ ಇದ್ದೀನಿ. ಇನ್ನು ನಾನು ಬರೋದು ಒಂದು ವಾರ ಆಗುತ್ತೆ. ಒಂದು ವಾರ ತನಕ ಅಡುಗೆ ಮನೆ ಆಗಿರ್ಬೋದು, ಮನೆ ಆಗಿರ್ಬೋದು ಫುಲ್ ಗಬ್ಬೆದ್ದೋಗುತ್ತೆ. ಸತೀಶ್ ಅಂತೂ ಅಡುಗೆ ಮಾಡ್ಕೊಳ್ಳಲ್ಲ, ಅವ್ರ ಫ್ರೆಂಡ್ ಹೋಟೆಲಲ್ಲೇ ತಿನ್ಕೋತಾರೆ. ಅಡುಗೆ ಮನೆ ಒಳಗಡೆ ಕಾಲು ಹಾಕಲ್ಲ ಅವರು. ಒಂದು ಲೋಟ ನೀರು ತೊಗೊಂಡು ಕುಡಿತಾರೋ ಇಲ್ವೋ ನನಗಂತೂ ಗೊತ್ತಿಲ್ಲ. ನನಗೀಗಲೇ ಟೆನ್ಷನ್ ಆಗ್ತಾಯಿದೆ, ನಾನು ಬರೋ ಅಷ್ಟರಲ್ಲಿ ಮನೆ ಯಾವ ಪೊಸಿಷನ್ಗೆ ಬಂದಿರ್ಬೋದು ಅಂತ. ನಾನು ಬಂದಾಗಲೂ ಖಂಡಿತವಾಗ್ಲೂ ವೀಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ನಾನು ಬರೋವಾಗ ಹೋಗೋವಾಗ ಮನೆ ಹೆಂಗಿಟ್ಟು ಹೋಗಿರ್ತೀನಿ, ಬರೋವಾಗ ಮನೆ ಹೆಂಗಿರುತ್ತೆ ಅಂತ ನಾನು ಲೈವಲ್ಲಿ ನಿಮಗೆ ತೋರಿಸ್ತೀನಿ. ಆವಾಗಲೇ ನೀವು ಒಪ್ಕೋತೀರಾ. ನನ್ನ ಕೆಲಸ ಅಷ್ಟು ಈಸಿ ಅಲ್ಲ. ಸುಮ್ಮನೆ ಎಲ್ಲೋ ಕುತ್ಕೊಂಡು ಕೈ ಇದೆ ಟೈಪ್ ಮಾಡಿ ಕಳಿಸ್ಬಿಟ್ರೆ ಅಂದಂಗೆ ಅನ್ನಿಸ್ಕೋತಾರೆ ಅಂತ ತಪ್ಪು ತಿಳ್ಕೊಬೇಡಿ. ನಮಗೂ ಆದಂಥ ಒಂದು ಪರ್ಸ್ನಲ್ ಲೈಫ್ಸ್ ಇರುತ್ತೆ, ಅರ್ಥ ಮಾಡ್ಕೊಂಡು ಕಮೆಂಟ್ ಮಾಡಿ. ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತಂದರೆ, ನೀನು ಒಬ್ಬಳೇನ ಕೆಲಸ ಮಾಡೋದು, ಅದನ್ನು ವಿತ್ ಪ್ರೂಫ್ ತೋರಿಸ್ತೀನಿ, ವಿತ್ ಪ್ರೂಫ್ ತೋರಿಸ್ತೀನಿ ಅಂತ ಹೇಳ್ತೀಯಲ್ಲ ಅಂತ ಸುಮಾರು ಜನ ನಂಗೆ ಕಮೆಂಟಲ್ಲಿ ಕೇಳಿದರು. ಅವ್ರಿಗೋಸ್ಕರ ಎಲ್ಲ ಕೆಲಸ ಆದಮೇಲೆ ನಾನು ಕೂಡ ಫ್ರೆಶ್ ಅಪ್ ಆಗಿ ಗಣ್ಗಲ ಹೂವು, ಮಲ್ಲಿಗೆ ಹೂವು, ಎಲ್ಲ ಥರ ಹೂವು ಹಾಕಿ ದೇವ್ರ ಮನೆ ರಂಗೋಲೆ ಬಿಟ್ಟು, ಇವತ್ತು ಇನ್ನು 2-3 ಡೇಸ್ಗೆ ರಾಮನವಮಿ ಕೂಡ ಇರುತ್ತೆ. ನಾನು ಇರೋದಿಲ್ಲ ರಾಮನವಮಿಗೆ, ಹಾಗಾಗಿ ಇವತ್ತೇ ನೀಟಾಗಿ ರಾಮನವಮಿಲಿ ಹೇಗೆ ಪೂಜೆ ಮಾಡ್ತೀನೋ ಅದೇ ರೀತಿ ಎಲ್ಲ ಥರ ವೆರೈಟಿ ಹೂವು ಹಾಕಿ ಪೂಜೆ ಮಾಡಿದೆ. ಮೈಸೂರಲ್ಲಿ ಒಂದು ಮಾರು ಸಾಮಂತಿಗೆ ಹೂವು 200 ರೂಪಾಯಿ ಆಗಿದೆ. ಯಾಕಂದರೆ ನಾನು ಆಗಲೇ ಹೇಳ್ದಾಗೆ ಮಳೆ ಇಲ್ಲ, ಬೆಳೆ ಇಲ್ಲ. ಸೊ ಏನಾಗಬೇಕು, ಎಲ್ಲ ಕೊಂಡ್ಕೊಳ್ಳೋರು ರೇಟ್ ಜಾಸ್ತಿ ಮಾಡ್ತಾರೆ. ಸೊ ಬೆಳೆಯೋ ಉತ್ಪತ್ತಿ ಕಮ್ಮಿ ಆಗ್ತಾಯಿದೆ, ಹೀಗಾಗಿ ರೇಟ್ ಜಾಸ್ತಿ ಆಗ್ತಾಯಿದೆ. ಸೊ ಮನೇಲೆಲ್ಲ ಪೂಜೆ ಆದಮೇಲೆ ಮಲ್ಲಿಗೆ ಹೂವು ಸ್ವಲ್ಪ ಇತ್ತು, ಅದನ್ನು ತೊಗೊಂಡು ನಮ್ಮ ಮನೆ ಹತ್ರ ಇರೋವಂಥ ಮಲೆ ಮಹದೇಶ್ವರ ಟೆಂಪಲ್ಗೂ ಹೋಗಿದ್ದೆ. ನನ್ನ ರೆಗ್ಯುಲರ್ ವ್ಯೂವರ್ ನಿಮ್ಮೆಲ್ಲರಿಗೂ ಗೊತ್ತು, ನಾ ಸೋಮವಾರ, ಗುರುವಾರ, ಶುಕ್ರವಾರ ಟೆಂಪಲ್ಗೂ ಕೂಡ ವಿಸಿಟ್ ಮಾಡ್ತೀನಿ ಅಂತ. ಕೊಟ್ಟಿದ್ದಂಥ ಹೂನ ದೇವ್ರ ತಲೆ ಮೇಲೆ ಇಟ್ಟು ಅರ್ಚನೆ ಮಾಡಿ ಮಹಾಮಂಗಳಾರತಿ ಮಾಡಿ ಕೊಟ್ಟರು. ತುಂಬ ಖುಷಿ ಆಯಿತು ನನಗೆ. ಒಂದು ಕಡೆ ಅಮ್ಮ ಮನೆಗೆ ಸುಮಾರು ತಿಂಗಳಾದ್ಮೇಲೆ ಹೋಗ್ತಾ ಇದ್ದೀನಿ ಅನ್ನೋ ಖುಷಿ ಒಂದು ಕಡೆ, ನಾನು ಒಂದು ವರ್ಷಕ್ಕೆ ಒಂದೇ ಸಲ ಈ ಹಾಲಿಡೇಗೆ ಒಂದು ವಾರ ಇರೋಕ್ಕೆ ಸ್ಟೇಗೆ ಹೋಗೋದು. ಸೊ ರೆಗ್ಯುಲರಾಗಿ ನಾನು ಜಾಸ್ತಿ ಹೋದರೆ ಏನಾದ್ರು ಫಂಕ್ಷನ್ ಇದ್ದಾಗ ಹೋಗಿ ಬಂದ್ಬಿಡ್ತೀನಿ ಅಷ್ಟೇ. ಸೊ ಅದೆಲ್ಲ ಆದಮೇಲೆ ಮನೆಗೆ ಬಂದು 5 ನಿಮಿಷ ಕುತ್ಕೊಳ್ಳೇ ಇಲ್ಲ. ಸೊ ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇತ್ತು. ಮೀನ್ಸ್ ಅಂದರೆ ನನ್ನ ಮಗಂದು ಅಡ್ಮಿಷನ್ ಇನ್ನೂ ಆಗಿರಲಿಲ್ಲ. ಹಿಂದಿನ ವೀಡಿಯೋದಲ್ಲೆಲ್ಲ ನೀವು ನೋಡಿದ್ರಿ, ನನ್ನ ಮಗಳದ್ದು ಮಾತ್ರ ಆಗಿತ್ತು, ನನ್ನ ಮಗಂದು ಹಾಗೆ ಬ್ಯಾಲೆನ್ಸ್ ಉಳಿಸ್ಕೊಂಡಿದ್ದೆ. ಹಾಗಾಗಿ ನಾನು ಮತ್ತೆ ಈಗ ಒಬ್ಬಳೇ ಗಾಡಿ ತಗೊಂಡು ಮಕ್ಕಳನ್ನ ಕರ್ಕೊಂಡು ಬ್ಯಾಂಕಿಗೆ ಬಂದೆ. ಬ್ಯಾಂಕಿಗೆ ಬಂದು ಅಮೌಂಟೆಲ್ಲ ಕಟ್ಟಬೇಕಾಗಿತ್ತು. ಲಾಸ್ಟ್ ಟೈಮು ಅಮೌಂಟೆಲ್ಲ ಶಾರ್ಟೇಜ್ ಅಂತ ಹಾಗೆ ಹೋಗಿದ್ದೆ. ಸೊ ಇವಾಗ ಮನೆಗೋಗಿ ಮತ್ತೆ ಅಮೌಂಟೆಲ್ಲ ಎತ್ಕೊಂಡು ವಿಕ್ಕಿನೂ ಕರ್ಕೊಂಡು ಮತ್ತೆ ಅಮೌಂಟ್ ಕಟ್ಟೋಣ ಅಂತ ಬಂದೆ. ಎಲ್ಲ ರೇಟ್ ಜಾಸ್ತಿ ಮಾಡಿದ್ದಾರೆ. ಯೂನಿಫಾರ್ಮ್, ಬುಕ್ಸ್, ಸ್ಕೂಲ್ ಫೀಸ್ ಪ್ರತಿ ಒಂದು ಜಾಸ್ತಿ ಮಾಡಿದ್ದಾರೆ. ಲಾಸ್ಟ್ ಟೈಮ್ಗಿಂತನೂ ಈ ಟೈಮ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಅಂತ ಅನ್ಬೋದು. ಸೊ ಏನೂ ಮಾಡೋಕ್ಕಾಗಲ್ಲ, ಮಕ್ಕಳು ಓದಲೇಬೇಕು ಅಂದರೆ ನಾವು ಈ ಥರ ಖರ್ಚು ಮಾಡಲೇಬೇಕು. ಈ ಥರ ಖರ್ಚು ಮಾಡಿದ ತಕ್ಕಂಗೆ ಅವ್ರು ಒಳ್ಳೆ ವಿದ್ಯಾಬುದ್ಧಿ ಕಲಿತ್ರೆ ಅಷ್ಟೇ ಸಾಕು ನಮಗೆ. ಬೇರೆ ಏನೂ ನಾವು ಎಕ್ಸ್ಪೆಕ್ಟ್ ಮಾಡೋದೇ ಇಲ್ಲ ಅವ್ರ ಕಡೆಯಿಂದ. ನಮ್ಮ ಟೋಕನ್ ನಂಬರ್ ಬರೋ ತನಕ ಕಾಯ್ಕೊಂಡು ಕೂತಿದ್ದು, ನಮ್ಮ ಟೋಕನ್ ನಂಬರ್ ಬಂದಮೇಲೆ ಹೋಗಿ ಅಮೌಂಟೆಲ್ಲ ಪೇ ಮಾಡಿ ರೆಸಿಪ್ಟ್ ಇಸ್ಕೊಂಡು ಮತ್ತೆ ನಾನು ಗಾಡಿ ಎತ್ಕೊಂಡು ಸ್ಕೂಲ್ ಕಡೆ ಹೋಗಬೇಕಾಗಿತ್ತು. ಸುಮಾರು ಜನ ಸಿಸ್ ಗಾಡಿ ಡ್ರೈವ್ ಮಾಡುವಾಗ ಹೆಲ್ಮೆಟ್ ಹಾಕ್ಕೊಳ್ಳಿ, ಸೇಫ್ ಅಂತೆಲ್ಲ ನನಗೆ ಪಾಸಿಟಿವ್ ಆಗಿ ನನ್ನ ಕನ್ಸರ್ನ್ ನನ್ನ ಮೇಲಿಂದ ಲವ್ ಕೇರ್ಗೆ ಹೇಳಿದ್ದೀರಾ, thank U. S, ಅದು ಅಫೆನ್ಸು, ಹೆಲ್ಮೆಟ್ ಯಾವಾಗಲೂ ಇರುತ್ತೆ, ಬಟ್ ಹಾಕ್ಕೊಂಡಿಲ್ಲ ಅಷ್ಟೇ ನಾನು. ಯಾಕಂದರೆ ಇವೆರಡು ಕೋತಿಗಳಿದ್ವಲ್ಲ, ಹಾಗಾಗಿ ಈಗ ಅವರಿಬ್ಬರನ್ನು ಕರ್ಕೊಂಡು ಮತ್ತೆ ನಾನು ಸ್ಕೂಲ್ ಹತ್ರ ಬಂದೆ. ಏನೂ ಮಾಡೋಕ್ಕಾಗಲ್ಲ, ಸತೀಶ್ ಬ್ಯುಸಿ ಇದ್ದರು, ಹಾಗಾಗಿ ನಾನೇ ಬರಬೇಕಾಗಿತ್ತು. ಮತ್ತು ಕ್ಯೂ ಅಲ್ಲಿ ನಿಂತ್ಕೊಂಡು ನನಗೆ ಹೊಟ್ಟೆ ಬೇರೆ ಹಶೂತಾಯಿತ್ತು, ತಿಂಡಿ ಬೇರೆ ತಿಂದಿರಲಿಲ್ಲ. ಆವಾಗಲೇ 11, 11:30 ಆಗೇ ಹೋಗಿತ್ತು ಟೈಮ್. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಮತ್ತೆ ರೆಸಿಪ್ಟ್ನ ಅವ್ರ ಹತ್ರ ಸಬ್ಮಿಟ್ ಮಾಡಿ ಅವ್ರ ಹತ್ರ ಮತ್ತೆ ಯೂನಿಫಾರ್ಮ್ ಅಳತೆ ಕೊಡೋಕ್ಕೆ ಅಂತ ಕೇಳಿದೆ. ಅದಕ್ಕೆ ಅವ್ರು ಹೇಳಿದ್ರು, ಇಲ್ಲ ಮೇಡಮ್ ನೀವು 20th ಬನ್ನಿ ಅಂತ. ಸೊ ಬಂದಿದ್ದ ಕೆಲಸ ಆಗಲಿಲ್ಲ ಅಂತ ಗೋಡೌನ್ಗೆ ಬಂದೆ. ಕಲ್ಲಂಗಡಿ ಜ್ಯೂಸ್ ಮಾಡ್ತಾಯಿದ್ರು ನಮ್ಮ ಹುಡುಗರು. ಅಕ್ಕ ನಿಮಗೋಸ್ಕರ ಕಲ್ಲಂಗಡಿ ಹಣ್ಣು ಜ್ಯೂಸ್ ಕುಡೀರಿ ಅಕ್ಕ ಅಂತ ಹೇಳಿ ಜ್ಯೂಸ್ ಕೂಡ ಕೊಟ್ಟರು. ಸತೀಶ್ ಕೂಡ ಬ್ಯುಸಿಯಾಗಿದ್ದರು, ಅವರು ಕೂಡ ಫುಲ್ ಕೆಲಸ ಮಾಡ್ತಾಯಿದ್ರು. ನಾನು ಪೂರಿ ಚಪಾತಿ ಎಲ್ಲ ಮಾಡಿದ್ದೆ, ಬಟ್ ತಿನ್ನೋಕ್ಕೆ ಟೈಮ್ ಆಗಲಿಲ್ಲ. ಮನೆಗೆ ಬಂದು ವೇಲೆಲ್ಲ ಬಿಚ್ಚಿ ಬಿಸಾಕಿ 11:30 ಆಗೇ ಹೋಗಿದೆ. ಅವರು ವೈಟ್ ಪಲಾವ್ ಮಾಡಿದರು ಸತೀಶ್, ನನಗೆ ತುಂಬ ಇಷ್ಟ ವೈಟ್ ಪಲಾವ್ ಅಂತ. ಸೊ ಹಾಗಾಗಿ ಒಂದು ಸ್ವಲ್ಪ ವೈಟ್ ಪಲಾವ್ ತಿಂದು 2 ಪೂರಿ ತಿನ್ನೋಣ ಅಂತ ಹಾಕಿಸ್ಕೊಂಬಂದು ಕುತ್ಕೊಂಡು ತಿಂತಾಯಿದ್ದೆ.
ಇವತ್ತು ಹೇಳಿ, ಇವತ್ತು ಸಿಕ್ಕಾಪಟ್ಟೆ ಸೊಳ್ಳೆ ಬೇರೆ.
ಅದ್ಯಾವುದೋ ಬಲ್ಬ್ ತಂದಿದ್ದೀನಿ ಅಂದ್ರಲ್ರಿ ಅಪ್ಪಾಜಿ.
ಏ, ಅದು ತಿಥಿ ಆಯ್ತು ತಕಳೆ.
ಯಾಕೆ?
ಅಯ್ಯೋ, ಹಾಕಿದ ದಿವಸ ಸುಮಾರು ಸೊಳ್ಳೆ ಬಟ್ಟೆ ಇದಕ್ಕೂ ಕಂಡು ಇದು ಕಂಡು ಸುಳ್ಳು ತಿರ್ಗಾ ಸುತ್ತಕೊಳ್ಳೋ ಮಾತ್ರ. ಅಯ್ಯೋ ಬಡ್ಡಿ ಮಗನೇ, ಎಷ್ಟು ವರ್ಷ.
ನೀವೇ ತಾನೇ ಹೇಳಿದ್ದು ಮೇಡಮ್ ಅವರೇ, ಬಲ್ಬ್ ಕಂಡು ಹಿಡ್ದಿದ್ದೀನಿ, ಬಲ್ಬ್ ತಂದಿದ್ದೀನಿ, ತಂದ್ಕೊಡ್ತೀನಿ ಅಂತ.
ಓ ರೋಗ ಸೊಳ್ಳೆ ಇಟ್ಕೊಂಡಿರೋ ಸೊಳ್ಳೆ.
ಈಗ ನೀವು ಅಂದ್ರಿ ಬಲ್ಬ್ ಐತೆ, ನಿಮ್ಮ ಮನೆಗೂ ಒಂದು ತಂದ್ಕೊಡ್ತೀನಿ ಅಂತ ಅಂದ್ರೋ ಇಲ್ವೋ?
ಹ್ಞೂ. ಅಯ್ಯೋ ಮಡಗಿನಿ.
ಹ್ಞೂ,
ನಮ್ಮನೆ ತಿರ್ಗ ಸೊಳ್ಳೆ ಮುತ್ಕೊಂಡ್ರು ತಿರ್ಗ ಬೇಡ ಮಾರನೇ ದಿನಕ್ಕೆ ಅದು ಹೆಂಗೆ ಅದು ಹೆಂಗೆ ಏತಕ್ಕೆ ವೇಸ್ಟ್ ಅದು.
ಈಗ ಸೊಳ್ಳೆ ಬಲ್ಬ್ ಏನಾಯ್ತು?
ಸೊಳ್ಳೆ ಬಲ್ಪ ತಿರ್ಗ ಸೊಳ್ಳೆ ಬರ ಕೆರೆಕೊಂಡು.
ತಿರ್ಗಾ ಜಾಸ್ತಿನೇ ಆಗೋದ. ಒಂದು ಸರಿ ನಾನು ಪರಮಾತ್ಮ ಏನು ಕಂಡುಹಿಡಿದ ಮರ ಶಿವ ನೋಡ್ರ ನಾವು.
ನೀವು ಬಲ್ಬ್ ತಂದು ಕೊಡ್ತೀರಾ ಅಂತ ನಾನು ಇರೋ ಬರೋ ಗುಡ್ ನೈಟ್ ಎಲ್ಲ ಬಿಸಾಕ್ಬಿಟ್ನಲ್ರಿ ಅಪ್ಪಾಜಿ.
ಅಯ್ಯೋ ಅಯ್ಯೋ, ಈಗ ಅದನ್ನೇ ಎಲ್ಲಿ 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 ಬಿಸಾಕಿದ್ದಾರೆ?
ಎಲ್ಲ ಬಿಸಾಕ್ತೆ.
ಅದನ್ನೇ ಗೊರ್ಕೊ. ಆಮೇಲೆ ಇನ್ನೂ ಆಯಿಲ್ ಇರುತ್ತಲ್ಲ, ಅದು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿ ಯೂಸ್ ಮಾಡ್ತದೆ.
ನೀವೇನಂದ್ರಿ ನನಗೆ?
ಸೊಳ್ಳೆ ಒಂದು ದಿವಸ ಹಾಕ್ತೀವಿ ರೂಮ್ದಲ್ಲಿ, ಒಂದು ಸೊಳ್ಳೆ ಇಲ್ಲ ಅಲ್ಲ.
ಹ್ಞೂ ಹ್ಞೂ
ಏಟ್ ತಗೊಂಡು ನಾವು ಮೇಡಮ್ ಮುಂದೆ ಸೊಳ್ಳಕ್ಕ ಗುರುಮಲಪ್ಪ ಹಂಗ ಹಿಂಗೆ ಅಪ್ಪಾಜಿ ಅಂದ್ರೆ ಹೇಳಿಗೆ ತಂದು ಕೊಡೋದು.
ಹ್ಞೂ
ತಿರ್ಗಾ ನಾನು ರಾತ್ರಿ ನೋಡ್ತೀನಿ, ಲೈಟ್ ಉರಿದು ಉರಿದು ಸೊಳ್ಳೆ ಸುಮ್ಮ ಮುತ್ಕೋತಾವ.
ಹ್ಞೂ ಹ್ಞೂ
ಮನಿಗಳಾಗಿಲ್ಲ ಬಿಡೋದು, ಈ ಕಡೆ ಕಡಿತದ, ಈ ಕಡೆ ಕಡಿತದ. ಓ ಇದೇಕಪ್ಪ ಇದು?
ಹ್ಞೂ
ಒಂದು ದಿವಸ ಇಲ್ದಾಗ ಅದ ಎರಡನೇ ಮಾನೆ ಶುರು ಮಾಡ್ಕದ.
ಈಗ ತಣ್ಣಗೆ ಫ್ಯಾನ್ ಹಾಕಿದ್ದೀನಿ, ಕಣ್ ತುಂಬ ನಿದ್ದೆ ಮಾಡಿ.
ಅಯ್ಯೋ ಮನೆಬಿಟ್ರೆ ಬೇಡ.
ಗುರುಮಲ್ಲಪ್ಪ ಕೂಡ ಬಂದಿದ್ದರು. ಅವ್ರ ಜೊತೆ ಸ್ವಲ್ಪ ಹೊತ್ತು ಹರಟೆ ಹೊಡೆದು ಬಿಸಿ ಮುದ್ದೆ ಮಾಡ್ಕೊಂಡು ಊಟ ಮಾಡಿ ಎಲ್ಲ ರೆಡಿಯಾಗಿ ಬ್ಯಾಗ್ ಸಮೇತ ಕೆಳಗಡೆ ಬಂದ್ವಿ. ಕೆಳಗಡೆ ಬಂದ ಮೇಲೆ ನಮ್ಮ ಕಾರ್ನ ಪಾಲಿಷ್ ಮಾಡ್ತಾ ಇದ್ದಾರೆ. ಯಾಕಂದರೆ ಊಟ ತೊಗೊಂಡೋಗಿದ್ರಲ್ವ, ಫುಲ್ ಗಲೀಜಾಗಿತ್ತು. ಹಾಗಾಗಿ ಕಾರೆಲ್ಲ ತೊಳ್ಕೊಂಡು ನಮ್ಮ ಜರ್ನಿ ಟುವರ್ಡ್ಸ್ ಮದ್ದೂರು ಕಡೆಗೆ ಸ್ಟಾರ್ಟ್ ಆಯಿತು ಅಂತ ಹೇಳ್ಬೋದು. ಸೊ ಸತೀಶ್ ಏನಾದರೂ ಅವ್ರ ಊರಿಗೆ ಹೋಗ್ಬೇಕಂದ್ರೆ ಎಷ್ಟು ಅರ್ಜೆಂಟ್ ಮಾಡ್ತಾರೆ, ಬಟ್ ನಮ್ಮನೆಗೆ ಕರ್ಕೊಂಡು ಹೋಗಬೇಕು ಅಂದಾಗೆಲ್ಲ ಇದೇ ರೀತಿ ಡಿಲೇ ಮಾಡ್ತಾರೆ. ಅದೊಂದು ಸ್ವಲ್ಪ ಹುಸಿ ಕೋಪ ಇತ್ತು ನನಗೆ. ಹಾಗಾಗಿ ಇವತ್ತು ನಮ್ಮ ಜೊತೆ ನಮ್ಮ ಡ್ರೈವರ್ ಪುನಿ ಕೂಡ ಬಂದಿದ್ದ. ಅಕ್ಕ ನಾನು ಬರ್ತೀನಿ, ಸಂಜೆ ಏನೂ ಕೆಲಸ ಇರಲಿಲ್ವಲ್ಲ, ಹಾಗಾಗಿ ನಾನು ಬರ್ತೀನಿ, ಬಿಟ್ಟು ವಾಪಸ್ ಬಂದ್ಬಿಡ್ತೀವಿ, ನಾವೇನಲ್ಲಿ ಆಲ್ಟ್ ಆಗಲ್ಲ ಅಂತ ಹೇಳಿ ಹೀಗೆ ಮಾತಾಡಿಕೊಂಡು ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಸುಮಾರು ಜನ ಅಮ್ಮ ಹೇಗಿದ್ದಾರೆ ಸೇಸ, ಅಮ್ಮ ಹುಷಾರಾದ್ರ ಅಂತೆಲ್ಲ ಕೇಳ್ತಾ ಇದ್ರಿ. ನಾವು ಹೊರಟಾಗ ನಂಬ್ತಿರೋ ಬಿಡ್ತಿರೋ 4:30 5 ಗಂಟೆ, ಬಟ್ ಅಷ್ಟು ಉರಿ ಬಿಸಿಲು ಹೆಂಗಿತ್ತು ಅಂದರೆ ಇನ್ನೂ 2 ಗಂಟೆ 3 ಗಂಟೆ ಥರ ಇತ್ತು ಬಿಸಿಲು. ಸೊ ಏನೂ ಮಾಡೋಕ್ಕಾಗಲ್ಲ. ಈಗ ಸ್ವಲ್ಪ ವಿಡಿಯೋ ಆಲ್ರೆಡಿ ನಾನು ಹೋಗಿ ಒಂದು ವಾರ ಆಗಿದೆ ಅಮ್ಮ ಮನೆಗೆ, ವಿಡಿಯೋ ಇವಾಗ ಬರ್ತಾಯಿದೆ, ಡಿಲೇ ಆಗ್ತಾಯಿದೆ ಅಂತ ಯಾರೂ ಬೇಜಾರಾಗಬೇಡಿ ದಯವಿಟ್ಟು. ಸ್ವಲ್ಪ ಫ್ರೂಟ್ಸ್ ತೊಗೊಂಡೋಗೋಣ ಅಂತ ಅಂಗಡಿ ಹತ್ರ ಹೋದ್ವಿ.
ಫ್ರೂಟ್ಸ್ ತೊಗೊಂಬರಕ್ಕೆ ಅಮ್ಮ ಮನೆಗೆ
ಇಲ್ಲಿ ಸರಸ್ವತಿಪುರಮಲ್ಲಿರೋ VK fruit ಸೆಂಟರ್ಗೆ ಬಂದಿದ್ದೀವಿ. ಡೈರೆಕ್ಟು ಫಾರ್ಮರ್ಸ್ ಅಂತೆ, ನೋ ಬ್ರೋಕರ್ ಅಂತೆ. ತೊಗೊಂಬರಕ್ಕೆ ಹೋದ್ರು, ಯಾಕೋ ವಾಪಸ್ ಬರ್ತಾ ಇದ್ದಾರೆ. ತುಂಬ ಕ್ರೌಡ್ ಇದೆ ಆ್ಯಕ್ಚುಲಿ.
ಹೋದ್ರು ಒಂದೊಂದೇ ಒಂದೊಂದು ತಿನ್ಕೋದು.
ಕರ್ಬೂಜ, ಮ್ಯಾಂಗೋ. ಅಮ್ಮ, ನನ್ನ ಫೇವ್ರೇಟ್ ಬಿಟ್ಬಿಟ್ಟಿದ್ಯಲ್ಲಮ್ಮ. ಮ್ಯಾಂಗೋ ಮ್ಯಾಂಗೋ.
ಮೂಸಂಬಿ ತಗೋ.
ಡ್ರ್ಯಾಗನ್ ಇದ್ರೆ ಡ್ರ್ಯಾಗನ್ ತಗೋ, ಡ್ರ್ಯಾಗನ್ ಮಸಾಲ.
ಲೇ ಏನೇ ಅದು ಇಷ್ಟೊಂದೆಲ್ಲ ಎತ್ಕೊ ಬರ್ತಾ ಇದೆಯಲ್ಲೇ?
ಅಮ್ಮ, ಏನ್ ಬೇಕು ಫ್ರೂಟ್ಸು?
ಮೂಸಂಬಿ ತಂದಿಲ್ವಾ?
ಅಕ್ಕ, ದಿವಾ ಜೆ ಎನ್ ಅಂದ್ರೆ ಏನಕ್ಕ?
ಅದೇ.
ಆ ಜೆ ಎನ್ ಅಂದ್ರೆ ಜಿಯಾನ್, ಮಗನ ಹೆಸರು ಇನ್ಸಿಲ್.
ದಿವಾ ಜೆ ಎನ್ ಅಂದ್ರೆ?
ಅಮ್ಮ, ಬಿರೋ.
ಮೂಸಂಬಿ ಮತ್ತೆ
ಇಡು.
ಮಣ್ಣು ಬತ್ತ ಓಪನ್ ಮಾಡ್ಬೇಕು.
ಏಳು ಓಪನ್ ಮಾಡಿರೋದು.
ಕೆಳಗಿಡು ಚಾರು, ಕೆಳಗಿಡು.
ಅದೇ.
ಹಣ್ಣೆಲ್ಲ ತೊಗೊಂಡಾಯ್ತು. ಇನ್ನೇನೋ ಹೊರಡಬೇಕು ಅನ್ನೋಷ್ಟರಲ್ಲಿ ನನ್ನ ಮಗಳು ಚಪ್ಪಲೆಲ್ಲ ಕಿತ್ತಾಕೊಂಡಿದ್ಲು. ಸೊ ಚಪ್ಪಲ್ ಬೇಕು ಅಂತ ಆಟ ಮಾಡೋಕ್ಕೆ ಶುರು ಮಾಡಿದ್ಲು. ಹಾಗಾಗಿ ಅವಳಿಗೆ ಚಪ್ಪಲ್ ಕೂಡ ತೊಗೊಂಬರಕ್ಕೆ ಅಂತ ಹೋದರು ಸತೀಶು ಅವಳಿಬ್ರು.
ಅಲ್ಲ, ಅದ್ 2 ದಿನಕ್ಕೂ ಆ ಕಲರ್ ಉಳ್ಕೊಳ್ಳಲ್ಲ ಅವಳ ಕಾಲಲ್ಲಿ. ಅಷ್ಟು ಬೇಗ ಗಬ್ ಮಾಡ್ಕೊಂಡ್ ಬರ್ತಾಳೆ.
ಉಳ್ಸ್ಕೊಳಲ್ಲ ಅವ್ರು ಎಲ್ಲ ಮೂರು.
ಆ ದುಬೈಯಿಂದ ತಂದಿರೋದ್ ಯಾವ ಕತೆ ಮಾಡ್ಕೊಂಡ್ಲು ಇವಾಗ ನೋಡು. ಆಗ್ಲೇ ಕಿತ್ತೋಗೈತಲ್ಲ ಇದು ಚಾರು.
ಫ್ಯಾಷನ್ ಕಿತ್ತೋದೆ.
ಈ ಕಲರ್ ಯಾಕೆ ತಗೊಂಡೆ? ಬ್ಲ್ಯಾಕ್ ತಗೋಬೇಕಲ್ವಾ?
ಚಪ್ಲಿಗೆ ಅವಳ ಡ್ರೆಸ್ ಕಲರ್ ತಕೊಂಬಂದಳ.
ಬ್ಲ್ಯಾಕ್ ಇಲ್ಲ ಇದು.
ಈಗ ಹಾಕೊಂಡಿರೋ ಡ್ರೆಸ್ ಮ್ಯಾಚ್ ಆಗತ್ತೆ, ಬೇರೆ ಡ್ರೆಸ್ ಹಾಕೊಂಡಾಗ ಆ ವಾಕ್ ಹಾಕೊಂಡೋಗಿ ಆಗಿ ಆ ಪಿಂಕ್ ಕಲರ್ ಚಪ್ಲಿ ಬೂದಿ ಕಲರ್ ಮಾಡ್ಕೊಂಡಿದ್ಲು.
ತಿರ್ಗಾ ನೆಕ್ಸ್ಟ್ ಕಲರ್ ಬರ್ತೈತೆ.
ಹೀಗೆ ಮಾತಾಡಿಕೊಂಡು ಏನೇನು ಬೇಕೋ ಎಲ್ಲ ತೊಗೊಂಡು ಹಣ್ಣು ಸ್ನ್ಯಾಕ್ಸು ಅಂದ್ಕೊಂಡು ಲಾಲಿಪಾಪ್ ಕೂಡ ತೆಗೆಸ್ಕೊಂಬಂದಿದ್ಲು. ತಿನ್ಕೊಂಡು ತಿನ್ಕೊಂಡು ಬಾಯಲ್ಲಿ ಇಟ್ಕೊಂಡೇ ನಿದ್ದೆ ಹೊಡಿತಾ ಇದ್ದಾಳೆ. ಯಾಕಂದರೆ ಬೆಳಿಗ್ಗೆಯಿಂದ ಮಲಗಿಲ್ಲ ಅವಳು ಇವತ್ತು. ಸೊ ಹಾಗಾಗಿ ಬಾಯಲ್ಲಿ ಇಟ್ಕೊಂಡೆ ಫುಲ್ಲು ಡೀಪ್ ನಿದ್ದೆಗೆ ಹೊಟ್ಟೋದ್ಲು. ಮೈಸೂರಲ್ಲಿ ಮಲ್ಕೊಂಡವಳು ಮಂಡ್ಯ ಹತ್ತತ್ರ ಬರುವಾಗ ಎದ್ದಿದ್ದವಳು. ಅವಳೇ ಎದ್ದೇಳಿರಲಿಲ್ಲ. ನಾನೇ ಮನೆ ಬಂತು ಎದ್ದೇಳು ಎದ್ದೇಳು ಅಂತ ಹೇಳಿ ಎದ್ದೇಳಿಸ್ದೆ. ಎಷ್ಟು ಸಲ ಬಾಯಿಂದ ಲಾಲಿಪಾಪ್ ತೆಗಿಯೋಕೆ ಹೋದರೂ ಎದ್ದೇಳ್ತಾ ಇರಲಿಲ್ಲ. ಸೊ Finally ಹೆಂಗೋ ಮಲ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾವು ಕೂಡ ಅಮ್ಮ ಮನೆ ರೀಚ್ ಆದ್ವಿ. ಏನೋ ಒಂಥರ ಪಾಸಿಟಿವ್ ವೈಬ್ಸ್, ಖುಷಿ. ನಮ್ಮ ಮನೆಗೆ ನಾವು ಬರೋವಾಗ, ನಾವು ಹುಟ್ಟು ಬೆಳೆದಂಥ ಮನೆಗೆ ಬರುವಾಗ ಏನಂತೀರಾ? ಸೊ Finally 6 ಗಂಟೆ ರೀಚ್ ಆದ್ವಿ. ಅಮ್ಮ ಇಷ್ಟ ತನಕ ಏನು ಮಾಡ್ತಾಯಿದ್ರಿ ಅಂತ ರೇಗ್ತಾಯಿದ್ರು. ಟೀ ಮಾಡ್ತೀನಿ, ಕಾಫಿ ಮಾಡ್ತೀನಿ ಅಂತ ಓಡಾಡ್ತಿದ್ರು.
ರೂಮ್ ಒಳಗೋಗಿ ಕೂತ್ಕೊಬಿಟ್ಟವ್ರೆ. ಏನಕ್ಕೆ? ಹೊಸಪ್ಪ ಕೂದಲೆಲ್ಲ ಹಾರಾಡೋಗ್ಬಿಟ್ಟೈತೆ. ಅವ್ನ್ ಬಂದ ತಕ್ಷಣ ಓಡ್ದ, ಅದು ಎಲ್ಗೋ ಗೊತ್ತಿಲ್ಲ. ಆ
ಉಳಿನ ಮನೆ ತಕ್ಕೆ.
ಉಳಿನ ಮನೆ ಹತ್ರಕ್ಕ ಹುಳ ಆಯ್ತಾ
ಇಲ್ಲ, ಆಡ್ಬರಿಗಳಿದ್ವಲ್ಲ, ಹಿಡ್ಕೊ ಬರಕ್ ಹೋಗಿದ್ ನಂಗೆ.
ನೋಡು. ಬಂದ ತಕ್ಷಣ ಆ ಕೆಲ್ಸಕ್ಕೆ ಹೋಗೋನೆ. ನಾನು ಆಮೇಲೆ ಕುಡಿತೀನಿ, ನಂಗೊಂಚೂರು ಕಾಫಿ.
ಅಮ್ಮ.
ಅವರಿಬ್ರಿಗೆ ಟೀ ಮಾಡ್ಕೊಡು. ಕೊಡು ಬಿಡು, ನಾ ಮಾಡ್ತೀನಿ.
ಅಮ್ಮ ನನಗೆ ಒಂದು ಲೋಟ ಸ್ಟ್ರಾಂಗಾಗಿ ಕಾಫಿ ಮಾಡಿ ಕೊಟ್ಟರು. ಅಮ್ಮ ಕೈ ಕಾಫಿ ಕುಡಿದು ನನಗೆ ಎಷ್ಟೋ ತಿಂಗಳುಗಳಾಗೋಗಿತ್ತು. ಸೊ ಅಮ್ಮ ಅವರಿಗೆಲ್ಲ ಟೀ ಮಾಡಿ ಕೊಟ್ಟರು. ನನಗೆ ಒಂದು ಲೋಟ ಸ್ಟ್ರಾಂಗಾಗಿ ಕಾಫಿ ಮಾಡಿಸ್ಕೊಂಡು ಒಂದು 5-10 ನಿಮಿಷ ಕೂತಿದ್ದೆ. ಅಮ್ಮ ಊಟ ಮಾಡಿ ಊಟ ಮಾಡಿ ಅಂತ ಹಿಂಸೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಅವ್ರಿಗೆ, ಸತೀಶ್ಗೆ ಮತ್ತು ಪುನಿಗೆ. ಬೋಂಡಾಗೆಲ್ಲ ರೆಡಿ ಮಾಡಿದ್ದೀನಿ. ಬೋಂಡ ಹಾಕೊಡು ಬಿಸಿ ಬಿಸಿ. ಸಾಂಬಾರು ಬೇಳೆ ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೀನಿ, ರೈಸ್ ಮಾಡಿದ್ದೀನಿ, ಮುದ್ದೆ ಕೇಳು ಬೇಕಾ ಅಂತೆಲ್ಲ ಅರ್ಜೆಂಟ್ ಮಾಡ್ತಾಯಿದ್ರು. ಸತೀಶ್ ಕೂಡ ಹೊರಡೋಕೆ ಅರ್ಜೆಂಟ್ ಮಾಡ್ತಾಯಿದ್ರು. ಹಾಗಾಗಿ ನಾನು ಬೇಗ ಬೇಗ ಎಣ್ಣೆ ಕಾಯಕ್ಕೆ ಇಟ್ಬಿಟ್ಟು ನುಗ್ಗೆ ಸೊಪ್ಪು ಹಾಕಿದ್ರು. ಸಖತ್ತಾಗಿತ್ತು ವೆಜ್ ಬೋಂಡ. ಈರುಳ್ಳಿ, ಸಬ್ಬಸಿಗೆ ಸೊಪ್ಪು, ನುಗ್ಗೆ ಸೊಪ್ಪು ಹಾಕಿ ಮಾಡಿದ್ರೆ ಬೋಂಡ, ವಡೆ ಏನೇ ಆದರೂ ಚೆನ್ನಾಗಾಗುತ್ತೆ. ಯಾಕಂದರೆ ನುಗ್ಗೆ ಸೊಪ್ಪಲ್ಲಿ ಸಖತ್ ಔಷಧೀಯ ಗುಣಗಳಿದ್ದಾವೆ. ತುಂಬ ಇಷ್ಟ ಅಮ್ಮನ ಕೈ ರುಚಿ ಅಂದ್ರೇ ಹಾಗೆ. ಏನೂ ಹಾಕಿಲ್ಲ ಅಂದ್ರೂ ಅದೇನೋ ಮೊಳಸಂದಿ ನೀರು ಕೊಟ್ರೂ ಅಷ್ಟು ಅಮೃತ ಇದ್ದಂಗೆ ಇರುತ್ತೆ ಅಂತಾರೆ. ಅದಂತೂ 100% ನಿಜ. ಸೊ ಪಕ್ಕ ಬಿಸಿ ರೈಸ್ಗೆ ಇಟ್ಟರು, ಸಾಂಬಾರು ಕೂಡ ಬಿಸಿ ಮಾಡಿದೆ. ಬೇಳೆ ನುಗ್ಗೆಕಾಯಿ ಸಾಂಬಾರು ಗಮ್ಮಂತಿತ್ತು, ನಿಜಕ್ಕೂ ತುಂಬ ಚೆನ್ನಾಗಿತ್ತು ಸಾಂಬಾರು ಮಾತ್ರ. ನಾನು ಬೇಗ ಬೇಗ ಬೋಂಡ ಎಲ್ಲ ಕರೆದು ಹಪ್ಪಳ ಎಲ್ಲ ಕರೆದೆ. ಸತೀಶ್ ಯಾವಾಗಲೂ ಹಾಗೆ ಹರಿಬರಿ ಹರಿಬರಿ ಅರ್ಜೆಂಟ್ ತುಂಬ.
ಏಯ್ ಚೆನ್ನಾಗೈತ ಅನ್ನೋ ಮುಂಚೆ ಸೂಪರ್ ಆಗೈತೆ. ಕರೆಕ್ಟಾಗಿ ಹೇಳು ಅರ್ಜೆಂಟ್. ಹಾಂ
ಅಮ್ಮ, ನೀ ದುಬೈಯಿಂದ ಕೊಟ್ಟಿ ಚಪ್ಪಲಿ ನೋಡು ಮಧುಮಂಗೆ.
ಯಾಕೇನ ಆಗಿಲ್ವಾ?
ಹೆಂಗ್ ಮಾಡ್ತಾನೆ.
ಸ್ಕೂಲಿಲ್ವಾ? ಯಾವಾಗ?
ಪಾಸ್ ಆದೇನೋ?
ಯಾವಾಗ?
78%. ಎಷ್ಟನೇ ಕ್ಲಾಸ್ ಈಗ? ಈ ಸಲ ಸೆವೆಂತಾ? ಈ ಸಲ
ಸೆವೆಂತೇನಾ?
ಹ್ಞೂ ಇದನ್ನ ಹೇಳ್ಕೊಡಪ್ಪ ಕಂದ, ಹಸು ಕರು ನೋಡ್ಕೋ.
ಇನ್ನೇ ಕೊಡು ಆಟ ವರ್ಗ ಯಾವ್ದು ಇರುತ್ತೆ ನೋಡ್ಕೊ.
ಹ್ಞೂ ಬುಕ್ಸ್ ಎಲ್ಲಿ
ತಂದಿಲ್ಲ ಹೆಂಗೆಲ್ಲ.
ಲವ್? ನಿಧಾನಕ್ಕೆ ಹೋಗು ಪುನಿ, ಹುಷಾರು. ಹೋದ್ಮೇಲೆ ಫೋನ್ ಮಾಡು.
ಆಯ್ತು.
ಮಾಡ್ತೀಯಾ? ಮಾಡ್ತೀಯಾ ಹೆಂಗೆ?
ಬಾಸರ್ಲ.
ಸಾರು ಇಲ್ಲ ಸಾರು.
ಸೊ Finally ಎಲ್ಲರೂ ಬಾಯ್ ಮಾಡಿ ಅವರಪ್ಪ ಚಾರುನ ತುಂಬ ಮಿಸ್ ಮಾಡ್ಕೋತಾರೆ. ಚಾರು ನಾನಿಲ್ಲ ಅಂದರೂ ಅವರಪ್ಪಂಗೆ ಚಾರು ಇರಬೇಕು. ಏನೋ ಕೈ ಹತ್ರ ಕಿತ್ಕೋತಾ ಇದ್ದಾಳೆ ನೋಡಿ, ಏನು ಅಂತ ತೋರಿಸ್ತೀನಿ, ವಿಡಿಯೋ ಕೊನೆ ತನಕ ನೋಡಿ ನೀವು. ಹೇಗಿದೆ ಟೋಕನ್ನು.
ಎರಡು ನೋಟ್ ಇದ್ದಾವೇನಂದ್ರೆ ಒಂದೇ ಒಂದು ನೋಟ್ ಕೊಟ್ಟೋಯ್ತಾರಲ್ಲ ನಿಜಕ್ಕ.
ಇನ್ನೂ ನೋಡ್ಬೇಕು.
Bye bye bye.
So ಅವ್ರನ್ನ ಬೇಗ ಬೇಗ ಹರಿ ಬರಿ ಹರಿ ಬರಿಲೇ ಕಳಿಸಿ ನಾನು ಕೂಡ ಡ್ರೆಸ್ ಚೇಂಜ್ ಮಾಡಿ ಕೈಕಾಲು ಮುಖ ತೊಳೆದು ಕೂತ್ಕೊಂಡೆ. ನಾನು ವೀಡಿಯೋ ಆನ್ ಮಾಡಿದ ತಕ್ಷಣ ನನ್ನ ದೊಡ್ಡ ತಮ್ಮ ಒಳಗಡೆ ಓಡ್ತಾ ಇದ್ದಾನೆ. ಅವನಿಗೆ ವೀಡಿಯೋದಲ್ಲೆಲ್ಲ ಬರೋಕ್ಕೆ ಇಷ್ಟ ಇಲ್ಲ, ಹಾಗಾಗಿ ಸಂಜೆ ಆಗ್ತಾ ಇದೆ.
Hi friends, welcome back to my channel state Young. ಎಲ್ಲರೂ ಹೇಗಿದ್ದೀರಾ? ಕಾಫಿ ಕುಡ್ದ? ಅಪ್ಪ ಹೋದ್ರು.
ಇವಳು ಹೆಂಗಾಗ್ಬಿಟ್ಟಿದ್ದಾಳೆ ಅಂದರೆ ದೊಡ್ಡ ಕೋಡಂಗಿ ಆಗ್ಬಿಟ್ಟಿದ್ದಾಳೆ. ಆ ಪಾಪು ಹೊಡೆಯೋ ಸೈಕಲ್ ಮೇಲೆ ಕೂತ್ಕೊಂಡು ಎಷ್ಟು ಅವತಾರ ಆಡ್ತಾ ಇದ್ದಾಳೆ ನೋಡಿ. ಸುಮಾರು ಜನ ಕೇಳ್ಬೋದು, ಎಲ್ಲಿ ಸಿಸ್ ನಿಮ್ಮ ತಮ್ಮನ ಮಿಸ್ಸಸ್ಸು, ನಿಮ್ಮ ತಮ್ಮನ ಪಾಪು ಅಂತ. ಸೊ ಅವರು ಊರಿಗೆ ಹೋಗಿದ್ದಾರೆ, ಅವ್ರ ಊರು ಮಳವಳ್ಳಿಗೆ. ಅವ್ರ ಅಪ್ಪ ಅಮ್ಮಂಗೆ ಹುಷಾರಿರ್ಲಿಲ್ವಂತೆ, ಬರ್ತಾರೆ 1-2-3 ಡೇಸ್ ಆಗುತ್ತೆ. ಅವ್ರು ಬರೋ ತನಕ ನಾವು ಮಾತ್ರ ಮನೇಲಿ. ಆ ಪಾಪು ಸೈಕಲ್ ಎತ್ಕೊಂಡು ಎಷ್ಟು ಅವತಾರ ಆಡ್ತಾ ಇದ್ದಾಳೆ ನೋಡಿ.
ಏನ ವಾರ್ತೆ ಎಲ್ಲ ಸೀರಿಯಲ್ ನೋಡಿದ್ರೆ ಮೆಂಟ್ಲಾಗ್ಬಿಡ್ತಾರೆ. ನೋಡ್ಬೇಕು, ಎಷ್ಟು ನೋಡ್ಬೇಕು ಅಷ್ಟು ನೋಡ್ಬೇಕು.
ಯಾವ ಒಂದ್ ಎರಡು ಮೂರು ನೋಡ್ಕೊತೀವಿ ಅಷ್ಟೇ ಸಂತೆಲಿ.
ಇವಳು ಆಲೆ ಬ್ಯಾಟಿಂಗ್ ಮಾಡ್ತಾವಳೆ, ಏನನ್ನ ಕಣ್ ತಿಂತಿದ್ಯೆ?
ಏ ಮಗ, ಅಲ್ಲೆಲ್ಲ ಎಲ್ಲ ನೀರ್ ಹಾಕೋ ನೆಲಕ್ಕೆ.
ಸೀರಿಯಲ್ ಜಾಸ್ತಿ ನೋಡಬಾರ್ದು ಅಂತ.
ಬೇಕಿದ್ರೆ ಹಾಕು.
ನನ್ನ ಮಾತಿಂದ ಯಾರೂ ತಪ್ಪು ತಿಳ್ಕೊಬೇಡಿ. ಅವರು ಬೆಳಗ್ಗೆ 8 ಗಂಟೆಗೆ ಸೀರಿಯಲ್ ಆನ್ ಮಾಡಿದ್ರೆ ಇನ್ನು ರಾತ್ರಿ 11 ಗಂಟೆ ತನಕ ಸೀರಿಯಲ್ ನೋಡ್ತಾರೆ. ಹಾಗಾಗಿ ನೈಟ್ ನಾನು ಊಟ ಮಾಡಿ ಮಲ್ಕೊಂಡೋಳು. ಟೈಮಿಂಗ್ ಸಮೇತ ಹಾಕಿದ್ದೀನಿ. 9:30ಗೆ ಎದ್ದಿದ್ದೀನಿ. 9:30ಗೆ ಎದ್ದು ಇವಾಗ ಮೈ ಮುರ್ಕೊಂಡು ಮುಖ ಉಜ್ಕೊಂಡು ಬಂದ ತಕ್ಷಣ ಫೋನ್ ನೋಡ್ತಾ ಇದ್ದೀನಿ, 9:30 ಆಗಿಬಿಟ್ಟಿದೆಯಲ್ಲ ಅಂತ. ಡೈಲಿ 4:30ಗೆ ಎದ್ದು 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 ಟೈಮ್ ಹೆಂಗೆ ಹೋಯ್ತು ಅಂತಲೇ ಗೊತ್ತಾಗಲಿಲ್ಲ ನಿಜವಾಗ್ಲೂ ನನಗೆ. 9:30 ನಾವು ಇಷ್ಟು ಬೇಗನಾ ಅಂತ ಶಾಕ್ ಆಗ್ತಾಯಿತ್ತು. ಅಷ್ಟೊತ್ತಿಗೆ 9:30 ಟ್ರೈನ್ ಬೇರೆ ಹೋಗ್ತಾ ಇದೆ ನಮ್ಮ ಮನೆ ಮುಂದೆ. ಇದು ವ್ಯೂ ಮಾತ್ರ ಆಸಮ್ ಆಗಿದೆ. ಅದು ನಮ್ಮದು ರೇಷ್ಮೆ ಬೆಳೆಯೋ ಮನೆ, ಆ ಮನೆ ಹಿಂದೆನೇ ಹೋಗುತ್ತೆ ಟ್ರೈನ್. 9:30ಗೆ ಎಷ್ಟು ರಣ ಬಿಸಿಲಿದೆ ನೀವೇ ನೋಡಿ. ಈಚೆ ಹೋಗೋಕ್ಕಂತೂ ಆಗ್ತಾಯಿಲ್ಲ. ಎದ್ದಿದ ತಕ್ಷಣ ಬ್ರಷ್ ಮಾಡಿ ಕುತ್ಕೊಂಡೆ. ಅಮ್ಮ ಕಾಫಿ ಬನ್ ಕೊಟ್ಟರು, ಕುಡಿ ಬೇಗ ಬೇಗ ಕುಡಿ ಅಂತ. ಯಾಕಂದರೆ ನಾನು ಬಿಸಿ ಇರುವಾಗ ಜಾಸ್ತಿ ಯಾವುದು ಕುಡಿಯೋದಿಲ್ಲ, ಅದೆಲ್ಲ ನಿಮಗೆ ಗೊತ್ತು. ತಣ್ಣಗಾದ್ಮೇಲೆ ಕುಡಿತೀನಿ, ಅದಕ್ಕೆ ಬೈತಾಯಿದ್ರು, ಬಿಸಿ ಇರುವಾಗಲೇ ಕುಡಿಬೇಕು ನೀನು, ಅದಕ್ಕೆ ನೀನು ತಣ್ಣಗೆ ಮಾಡ್ಕೊಂಡು ಕುಡಿದು ಕುಡಿದು ದಪ್ಪ ಆಗಿರೋದು, ಬಿಸಿ ಬಿಸಿ ಕುಡಿ, ಬಿಸಿ ಬಿಸಿ ತಿನ್ನು, ನೀನೇ ಕರೆಕ್ಟಾಗಿರ್ತೀಯ, ನೀನು ಅಷ್ಟು ದಪ್ಪ ಇರಲ್ಲ ಅಂತ. ಇವಳು ಏನು ಮಮ್ಮಿ ಇಷ್ಟೊತ್ತು ತನಕ ಮಲ್ಕೊಂಬಿಟ್ಟಿದ್ಯಲ್ಲ ಮಮ್ಮಿ 9:30 ತನಕ. ಅವ್ರು ಆಲ್ರೆಡಿ ಒಂದು ರೌಂಡ್ ಎಲ್ಲ ಈಚೆಗಡೆ ಕುಣಿದು ನೆಗೆದು ಕಿರ್ಚ್ಕೊಂಡು ಹರ್ಚ್ಕೊಂಡು ಎಲ್ಲ ಆಗಿ ಬಂದಿದ್ದಾರೆ. ಅವ್ರಿಗೆ ಹೊಟ್ಟೆ ಹಶುಗ್ತಾ ಇದೆ, ಇನ್ನೂ ತಿಂಡಿ ಕೂಡ ಕೊಟ್ಟಿರಲಿಲ್ಲ, ಹಾಗಾಗಿ ಅವ್ರಿಗೆ ತಾಳ ಆಗ್ತಾಯಿತ್ತು ಹೊಟ್ಟೆ.
ಉಪ್ಪಿಟ್ಟು ತಾತ ಉಪ್ಪಿಟ್ಟಿಗೆ ಉಪ್ಪು ಹಾಕ್ತಾರ ಅಂದ್ಬಿಟ್ಟು ಉಪ್ಪು ಹಾಕ್ತಾ ಉಪ್ಪಿಟ್ಟು ಮಾಡ್ತಾಯಿತ್ತು, ಸಪ್ಪೆ ಉಪ್ಪಿಟ್ಟು. ಯಾಕೋ ನನ್ನ ಮಗ ಉದ್ದನೇ ಆಯ್ತಾ ಇಲ್ಲ.
ಸಾಕು ತಗೋ ಮಗ ಅಷ್ಟೇ.
ಅವ್ರ ಮನೆ ಮೇಲೆ ದೇವರು ಬರ್ದುಂಟು.
ಅವಳು ಅವನು ನಿಲ್ಸು, ಇವಳನ್ನು ನಿಲ್ಸು.
ಇಲ್ಲ, ಏನು ಹೆಣ್ಮಕ್ಳು ಉದ್ದ ಯಾವತ್ತು?
ಆ
ಹೆಣ್ಮಕ್ಳು ಉದ್ದ ಬೆಳೀತಾರೆ.
ನಾನು ಉದ್ದ ಇಲ್ಲ ಅಷ್ಟು, ನಿನ್ನಂಗೆ ನಾನು ಕುಳ್ಳಿ ಕುಳ್ಳಿ.
ಹೆಣ್ಮಕ್ಳು ಎಲ್ಲಿ ಗಂಟೆ ಬೆಳೀತಾರೆ ಹೇಳು?
ನೀನ್ ಕುಳಿಯ?
ಹ್ಞೂ,
ಅಯ್ಯಪ್ಪ,
ನಾನು ಕುಳ್ಳಿನೇ.
ಅಜ್ಜಿ ಸಮಕ್ಕೆ
ನನ್ಗಿಂತ ಎಲ್ಲ ಉದ್ದ ನೀನು.
ಅಮ್ಮ, ನಾನು ನಿನ್ಕಿಂತ ಕುಳ್ಳಿ ಇದ್ದೀನಿ, ನೀನೇ ನನ್ಕಿಂತ ಉದ್ದ ಇದೆಯಮ್ಮ.
ಇಲ್ಲೋಡಮ್ಮ,
ಮನು ಮನು ಕುಳ್ಳ.
ನಾನು ಅಜ್ಜಿ ಸಮಕ್ಕೆ ಬಂದ್ಬಿಟ್ಟೆ.
ಹಾ, ಬಾವ ಕುಡ್ಕೋ.
ಬಿಸಿ.
ಅಮ್ಮ, ನನ್ಕಿಂತ ಉದ್ದ ನೀ ಇರೋದು ಕಣಮ್ಮ. ಹ್ಞೂ ನಿಜ ನೋಡು.
ಆ ಇಬ್ರು ಸಮ ನೀನೇ ಆಯ್ತು ಸ್ವಲ್ಪ.
ಏ, ಈ ಭುಜ ನೋಡಮ್ಮ,
ನೋಡು, ಭುಜ ನೋಡು, ಸೀರೆ ಹಾಕೋ.
ಸೀರೆ ಹಾಕೊಂಡು ನಿಂತ್ಕೊಂಡ್ರು ಉದ್ದ ಕಾಣ್ತೀವಿ, ಡ್ರೆಸ್ಸಲ್ಲಿ ನೋಡು.
ಅದೇ ನಾನು ಡ್ರೆಸ್ ಇಕ್ಕಂದ್ರೆ ಇನ್ನು ಕುಳ್ಳು ಕಾಣ್ತೀನಿ ಹಂಗೆ.
ನನ್ಕಿಂತ ನೀನೇ ಉದ್ದ. ಹ್ಞೂ, ನೀನೇ ಉದ್ದ. ನಿನ್ ತಂಗಿ ನೋಡಿ ಎಷ್ಟು ಉದ್ದ, ನಿನ್ ತಂಗಿ ಮಗಳು ನೋಡಿ ಎಷ್ಟು.
ನಾನು ಅಮ್ಮನ ಇಟ್ಟಿಗೆ ಬಂದ್ಬಿಟ್ಟೆ.
ಬೆಳಿತಾನೆ ಅವಳೆಲ್ಲ ಹಂಗೆ. ಅವಳು ಇನ್ನೂ ಬೆಳಿತಾನೆ ಅವಳೆ ಗೀತಾ.
ಹ್ಞೂ ಸಿಂಧು.
ಸಿಂಧುನು ಬೆಳಿತಾವಳೆ, ಅವ್ರ ಅಮ್ಮನೂ ಬೆಳಿತಾಳೆ.
ಅಯ್ಯಪ್ಪ, ಕತ್ತು ಹಿಂಗ್ ಹೋಯ್ತೈತೆ.
ಅದು ಒಂಟಿ ಹಂಗಿದ್ದಾರೆ ಮನುಷ್ಯರು ಹಂಗೆ.
ಅಲ್ಲ, ನನ್ನ ಪಾಡಿಗೆ ನಾನು ಹಿಂಗೆ ಹರಟೆ ಹೊಡ್ಕೊಂಡು ಕೂತ್ಕೊಂಡ್ಬಿಟ್ಟೆ. 10 ಗಂಟೆ ಆಗೋಯ್ತು. ನಮ್ಮಮ್ಮ ನಾನು ತಿಂಡಿ ಏನಾದರೂ ಮಾಡ್ತೀನಿ ಅಂತ ಹಾಗಲಕಾಯಿ ಗೊಜ್ಜು ಮಾಡೋಕ್ಕೆ ಅಂತ ಬಂದರು. ಅಷ್ಟರಲ್ಲಿ ನನ್ನ ತಮ್ಮ ಕೂಡ ರೆಡಿ ಮಾಡಿಕೊಡ್ತಾ ಇದ್ದ ನಮ್ಮಮ್ಮನಿಗೆ. ಅದಕ್ಕೆ ನಾನು ಹೇಳಿದೆ, ನಾನು ಮಾಡ್ತೀನಿ, ನೀವು ಹೋಗಿ ನಿಮ್ಮ ಪಾಡು ನೀವು ಕೂತ್ಕೊಳ್ಳಿ ಅಂತ ಎಲ್ಲ. ಅಮ್ಮ ಎಲ್ಲ ಏನೇನು ಬೇಕು ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಸೊ ಹಾಗಾಗಿ ನಾನೇ ಮಾಡ್ತೀನಿ ಅಂತ ಹೇಳಿ ಹಾಗಲಕಾಯಿನೆಲ್ಲ ಚೆನ್ನಾಗಿ ಹುರ್ಕೊಂಡು ಮಸಾಲೆ ರುಬ್ಕೊಡ್ತೀನಿ ಕೊಡು ಅಕ್ಕಯ್ಯ ಅಂತ ಹೇಳ್ದ ಅವನು. ಅವನೇನು ಹಿಂಗಿಲ್ಲ, ಏನಾದರೂ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಾನೆ. ಪರೋಟ ಇತ್ತು, ಪರೋಟ ಜೊತೆ ಅಮ್ಮಂಗೆ ಮಿಲ್ಲೆಟ್ ದೋಸೆ ಮಾಡಿಕೊಡೋಣ ಅಂತ ಹೇಳಿ ಸ್ವಲ್ಪ ಅದಕ್ಕೆ ಗೋಧಿ ಹಿಟ್ಟು, ಚಿರೋಟಿ ರವೆ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಕಲಸಿ ಅವ್ರಿಗೂ ಕೂಡ ದೋಸೆ ಮಾಡಿಕೊಟ್ಟೆ. ಮಕ್ಕಳೆಲ್ಲ ಪರೋಟ ಬೇಕು ಅಂತಂದರು. ಪರೋಟ, ಚಟ್ನಿ ಮತ್ತು ಹಾಗಲಕಾಯಿ ಗೊಜ್ಜು. ಅಮ್ಮಂಗೂ ತಿಂಡಿ ಕೊಟ್ಟೆ, ಚಾರುಗೂ ತಿಂಡಿ ಕೊಟ್ಟೆ. ಅವರೆಲ್ಲ ನಮ್ಮ ಮನೇಲಿ 8, 8:30ಗೆಲ್ಲ ತಿಂದ ಅಭ್ಯಾಸ. ಇಲ್ಲಿ ಸ್ವಲ್ಪ ಲೇಟ್ ಆಯ್ತು ಇವತ್ತು ಅಷ್ಟೇ. ಅಪ್ಪನಿಗೂ ಕೂಡ ತಿಂಡಿ ಕೊಟ್ಟೆ. ಅಷ್ಟರಲ್ಲಿ ನನ್ನ ತಮ್ಮ ಕೂಡ ಫ್ರೆಶ್ ಅಪ್ ಆಗಿ ಬಂದ. ನನಗೂ ಹಾಕೊಡೆ ಅಂತ ಹೇಳ್ದ. ಅವನಿಗೂ ಕೂಡ ಬಿಸಿ ಬಿಸಿ ಹಾಕಿ ಕೊಟ್ಟೆ. ಮಿಲ್ಲೆಟ್ ದೋಸೆ ಮಾತ್ರ ಸೂಪರಾಗಿತ್ತು. ಅವರೇ ತಂದು ಬೀಸಿಸಿರೋದು, ತೊಳೆದು ಒಣಗಿಸಿ, ನವಣೆ, ಸಾಮೆ, ಹರ್ಕ ಈ ಥರದ್ದೆಲ್ಲ. ಸೊ ಪರೋಟ ಕೂಡ ಬಿಸಿ ಮಾಡಿದ್ದೆ. ಪರೋಟ ಜೊತೆ ಚಟ್ನಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಸೊ ನನ್ನ ಮಕ್ಕಳು ಹಾಗಲಕಾಯಿ ಸ್ವಲ್ಪ ತಿಂತಾರೆ. ಈ ಊರಿಗೆ ಬಂದರೆ ಗೊತ್ತಲ್ಲ, ಮುದ್ದು ಸ್ವಲ್ಪ ಜಾಸ್ತಿ, ಹಾಗಾಗಿ ಬೇಡ ಅಂತೆಲ್ಲ ಹೇಳ್ತಾಯಿದ್ರು. ಅವ್ರಿಗೆ ಚಟ್ನಿ. ಎಲ್ಲರದ್ದು ತಿಂಡಿ ಆಯಿತು. ಸೊ ನಾನು ಕೂಡ ಇನ್ನೂ ತಿಂಡಿ ತಿಂದಿರಲಿಲ್ಲ. ಇಷ್ಟೆಲ್ಲ ಮಾಡಿದ್ಮೇಲೆ ಅಡುಗೆ ಮನೆ ಗಲೀಜಾಗೇ ಆಗುತ್ತಲ್ವ. ಸೊ ನಮ್ಮನೆ ಆಗಲಿ ಇಲ್ಲ ನಮ್ಮ ಅಪ್ಪ ಮನೆ ಆಗಲಿ, ಏನು ಎಲ್ಲೇ ಹೋದರೂ ನೀಟಾಗಿರಬೇಕು. ಅಡುಗೆ ಮನೆ ಎಲ್ಲ ಫಸ್ಟ್ ಕ್ಲೀನ್ ಮಾಡ್ಕೊಂಬಿಟ್ಟೆ. ಅಡುಗೆ ಮನೆ ಎಲ್ಲ ನೀಟಾಗಿ ಕ್ಲೀನ್ ಆದಮೇಲೆ ಪಾತ್ರೆ ಇತ್ತು ಸಿಂಕಲ್ಲಿ, ಪಾತ್ರೆ ಎಲ್ಲ ತೊಳೆದಿಟ್ಟೆ. ನೆಲ ಎಲ್ಲ ಗುಡಿಸಿ ಮಾಪ್ ಮಾಡಿದೆ. ಅಮ್ಮ ಬೈತಾಯಿದ್ರು, ಎಲ್ಲೋದ್ರೂ ನಿಂದು ಕೆಲ್ಸಕ್ಕೆ ನಿಂತ್ಕೊಂಡ್ಬಿಡ್ತೀಯಾ, ಬೇರೆ ಕೆಲಸ ಇಲ್ವಾ ನಿನಗಿದೆ ಕೆಲಸನ ನಾವು ಮಾಡ್ಕೋತೀವಿ ಬಿಡು ಅಂತೆಲ್ಲ ಹೇಳ್ತಾಯಿದ್ರು. ನಾನು ಅಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸಿ ನನ್ನ ತಮ್ಮ, ಅಕ್ಕ ಎಣ್ಣೆ ಚೆನ್ನಾಗಿ ಹಾಕ್ತೀಯ ಕಣೆ ನೀನು, ದಯವಿಟ್ಟು ನನಗೆ ಡ್ಯಾಂಡ್ರಫ್ ಆಗ್ತಾಯಿದೆ, ಎಣ್ಣೆ ಹಾಕೊಡೆ, ನಾನು ಸ್ನಾನಕ್ಕೆ ಹೋಗ್ತೀನಿ ಅಂತ ಅಂದ. ಸೊ ಅಷ್ಟರಲ್ಲಿ ದೊಡ್ಡ ತಮ್ಮ ಸ್ನಾನ ಮಾಡ್ಕೊಂಡು ತಿಂಡಿ ತಿನ್ಕೊಂಡು ಕೂತಿದ್ದ. ಅಪ್ಪ ಆಲ್ರೆಡಿ ಧಾರಾವಾಹಿ ನೋಡ್ತಾ ಅಪ್ಪ ಅಮ್ಮ ಕೂತ್ಕೊಂಡ್ಬಿಟ್ಟಿದ್ರು. ಹಾಗಾಗಿ ನಾನು ಕೂಡ ನೀಟಾಗಿ ಎಣ್ಣೆ ಎಲ್ಲ ಹಚ್ಚಿ ಅವನಿಗೆ ಅಪ್ಲೈ ಮಾಡಿ ನಾನು ಕೂಡ ತಲೆಗೆ ಎಣ್ಣೆ ಹಾಕ್ಕೊಂಡೆ. ಹರಳೆಣ್ಣೆ, ಕೊಬ್ಬರಿ ಎಣ್ಣೆ ಅಮ್ಮ ನಾನು ಹಾಕ್ಕೊಡ್ತೀನಿ ಕೊಡು ಅಂತೆಲ್ಲ ಹೇಳಿ ಅಮ್ಮನೇ ಹಾಕ್ಕೊಟ್ರು. ಅದನ್ನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ನನ್ನ ಮಗಳು ಆಗಲೇ ಓಡ್ಬಿಟ್ಟಿದ್ಲು ಆಟ ಆಡೋಕ್ಕೆ. ಈಗ ಕ್ಯಾಮ್ರಾಮೆನ್ ಅವಳೇ ಆಗಿದ್ದಾಳೆ, ಎಲ್ಲೋದ್ರೂ ಈಗ ಅವಳನ್ನೇ ಕರಿಬೇಕು ನಾನು. ನಿಮ್ಮೆಲ್ರಿಗೂ ಗೊತ್ತು ನನ್ನ ಕ್ಯಾಮ್ರಾಮೆನ್ ಅವಳೇ ಅಂತ. ಬಾ ಬಾ ಅಂತ ಕರೀತಾ ಇದ್ರೆ ಅವಳಿಗೆ ಕೈಗೂ ಸಿಗ್ತಾ ಇರಲಿಲ್ಲ, ಬಾಯಿಗೂ ಸಿಗ್ತಾ ಇರಲಿಲ್ಲ. ಬಿದ್ದು ಬಿದ್ದು ಓಡೋಳು, ಈಚೆ ಅಂತೂ ಮುಖ ಕೊಡೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ರಣ ಬಿಸಿಲಿತ್ತು. ಸೊ ಅಮ್ಮ 12 ಗಂಟೆ ಆಯಿತು ಹೋಗು, ಇನ್ಯಾವಾಗ ತಿಂತೀಯಾ ಅಂತೆಲ್ಲ ಬೈಯೋಕ್ಕೆ ಸ್ಟಾರ್ಟ್ ಆದರು ನನಗೆ. ಸೊ ನಾನು ಕೂಡ ಎಲ್ಲ ಕೆಲಸ ಮುಗಿಸಿ ಮನೆಯೆಲ್ಲ ನೀಟಾಗಿ ಮಾಪ್ ಆದಮೇಲೆ ನಾನು ಕೂಡ ತಲೆಗೆಲ್ಲ ಎಣ್ಣೆ ಹಾಕ್ಕೊಂಡಾದಮೇಲೆ ಹೋಗಿ ಫ್ರೆಶ್ ಅಪ್ ಆಗಿ ಬರೋಣ ಅಂತ ಅಂದ್ಕೊಂಡೆ.
ಈ ಮೈಸೂರಲ್ಲಿ ಇದ್ದಾಗ 10 ಗಂಟೆಗೆಲ್ಲ ಕೆಲಸ ಮುಗ್ದೋಗುತ್ತೆ. ಬಟ್ ಇವತ್ತು ಟೈಮಿಂಗ್ ಸಮೇತ ತೋರಿಸ್ತೀನಿ, 12 ಗಂಟೆ ಕರೆಕ್ಟಾಗಿ. ಸೊ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ದೇವ್ರಿಗೆ ದೀಪ ಹಚ್ಚಿ ತಿಂಡಿ ತಿನ್ನೋಣ ಅಂತ ಎರಡೇ ಎರಡು ದೋಸೆ ತಿನ್ನೋಕ್ಕಾಯಿತು ನನಗೆ. ಸೊ ಅಷ್ಟೇ, ಯಾಕಂದರೆ ಬೇಸಿಗೆ ಸೆಕೆ ತಿನ್ನೋಕ್ಕಾಗ್ತಾಯಿಲ್ಲ, ಹಶ್ವೇ ಆಗ್ತಾಯಿಲ್ಲ. ಲೇಟ್ ನೈಟ್ ಮಲ್ಕೊಳ್ಳೋದು, ಲೇಟಾಗಿ ಎದ್ದೇಳೋದು. ಇವಾಗ ನೋಡಿ 12 ಗಂಟೆಗೆ ತಿಂಡಿ ತಿಂದು ಮುಗಿಸಿ ಒಂದು ಸ್ವಲ್ಪ 7 ಅಪ್ ಹಾಕ್ಕೊಟ್ರು ಅಮ್ಮ, ಕೂತ್ಕೊಂಡು ಕುಡಿಯೋಣ ಅಂತ ಕೂತ್ಕೊಂಡಿದ್ದೀನಿ ಅಷ್ಟು ಸೆಕೆ ಸೆಕೆಗೆ. ಸೊ ಸ್ವಲ್ಪ ಕೂತ್ಕೊಂಡು ಕುಡಿತಾ ಇದ್ದೆ. ನನ್ನ ಮಗಳು ರೇಗಿಸ್ತಾ ಇದ್ಲು, ನನಗೆ ಕೊಡಲ್ವಾ ನನಗೆ ಕೊಡಲ್ವಾ ಅಂತ ಹೇಳಿ. ಅಮ್ಮ ಮನೆಗೆ ಬಂದ್ರೇ ಅಷ್ಟು ಸೋಂಬೇರಿಗಳಾಗ್ಬಿಡ್ತೀವಿ. ಇರ್ರೆಗ್ಯುಲರ್ಗೆ ಎದ್ದೇಳೋದು, ಇರ್ರೆಗ್ಯುಲರಾಗಿ ತಿಂಡಿ ತಿನ್ನೋದು, ಏನೋ ಒಂಥರ ನಮ್ಮ ರೊಟೀನ್ ಏನಿರುತ್ತೋ ಅದೆಲ್ಲ ಮಿಸ್ ಆಗುತ್ತೆ. ಸುಮಾರು ಜನ ಕೇಳ್ತಿದ್ರಿ, ನೀವು ಮಾತ್ರ ಬಿಲ್ಡಿಂಗಲ್ಲಿದ್ದೀರಾ, ನಿಮ್ಮಪ್ಪ ಇನ್ನೂ ಹಳೆ ಮನೇಲಿದ್ದಾರೆ ಯಾಕೆ ಏನು ಅಂತ. ಈ ಥರ ನಾನ್ಸೆನ್ಸ್ ಕಮೆಂಟ್ ಮಾಡೋದನ್ನು ಬಿಟ್ಬಿಡಿ. ನನ್ನ ಚೈಲ್ಡ್ಹುಡ್ ಸ್ಟೋರಿ ನೀವೇನಾದರೂ ಕೇಳಿದ್ರೆ ಅಥವಾ ನೋಡೋಕೆ ಇಷ್ಟಪಟ್ಟರೆ ಕಮೆಂಟಲ್ಲಿ ಹೇಳಿ. ದಯವಿಟ್ಟು ನೀವು ಕುತ್ಕೊಂಡು ನನ್ನ ಜೊತೆ ಹತ್ತು ಬಿಡ್ತೀರಾ. ಸೊ ಇಷ್ಟ ಇದ್ದರೆ ಹೇಳಿ, ಅಪ್ಕಮಿಂಗ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಅಮ್ಮ ಊಟ ಮಾಡು ಬಾ ಅಂತಿದ್ರು, ನನಗಂತೂ ಏನೂ ಬೇಡ ಅಂತ ಇದ್ದೆ. ನಮ್ಮ ರಾತ್ರಿದು ನುಗ್ಗೆಕಾಯಿ ಬೇಳೆ ಸಾಂಬಾರಿತ್ತು, ಅವಳಿಗೆ ತುಂಬ ಸಾಂಬಾರು ಮಾಡಿಬಿಟ್ಟಿದ್ರು. ಸೊ ಹಾಗಾಗಿ ಅದು ಖಾಲಿನೇ ಆಗಿರಲಿಲ್ಲ. ರಾತ್ರಿಗೆ ಉಪ್ಸಾರು ಮಾಡ್ಕೊಳ್ಳೋಣ ಅಂತ ಹೇಳಿ ಮೊಸರನ್ನ ತಿನ್ನಿಸು ಮಮ್ಮಿ ಅಂತ ಮೊಸರನ್ನ ತಿನ್ನಿಸ್ಕೊತಾ ಇದ್ದಾಳೆ ನನ್ನ ಮಗಳು ನನ್ನ ಕೈಲಿ. ಅಷ್ಟರಲ್ಲಿ ನನ್ನ ದೊಡ್ಡ ತಮ್ಮ ಇವನೇ. ಯಾಕೆ ಅವನ್ನ ಜಾಸ್ತಿ ನೀವು ವೀಡಿಯೋದಲ್ಲಿ ತೋರಿಸಲ್ಲ ಅಂತ ಕೇಳ್ತೀರಾ? ಅವನಿಗೆ ಈ ವಿಡಿಯೋದಲ್ಲೆಲ್ಲ ಬರೋಕ್ಕೆ ಇಷ್ಟ ಇಲ್ಲ. ಅವನು ಬೆಂಗಳೂರಲ್ಲಿದ್ದ, ಅವ್ರ ಮಿಸ್ಸಸ್ ಅವರೆಲ್ಲ ಬೆಂಗಳೂರಲ್ಲಿದ್ದರು. ಈಗ ರೀಸೆಂಟಾಗಿ ನಮ್ಮ ಮನೆಗೆ ಬಂದಿದ್ದಾನೆ. ಅಮ್ಮ ಅವನಿಬ್ಬರು ಕುತ್ಕೊಂಡು ಮಾತಾಡ್ತಾಯಿದ್ರು. ಅವ್ರ ಪಾಡಿಗೆ ಅವರು, ನಾನು ವೀಡಿಯೋ ಮಾಡ್ತಾ ಇರೋದು ಅವ್ರಿಗೆ ಗೊತ್ತಿಲ್ಲ. ಟಿವಿ ನೋಡಿಕೊಂಡು ಏನೋ ಕಾಮಿಡಿ ಮಾಡ್ಕೊಂಡು ಮಾತಾಡ್ತಾಯಿದ್ರು. ಸೊ ಇದಾಗಿತ್ತು ನನ್ನ ಅಮ್ಮ ಮನೆ vlog, first day experience. So ಯಾರಿನ್ನ video ನೋಡಿದ್ರಿ, thank you for watching, keep supporting me. ಯಾರಿನ್ನೂ subscribe ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವ ಥರ ವೀಡಿಯೋ ಬೇಕು ಅಂತ ಕಮೆಂಟಲ್ಲಿ ತಿಳಿಸಿ. ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡಿ. ಬಾಯ್.